ಇದಕ್ಕೆ ಆದಾಯನೂ ಅದೇ ತರನೇ. ನಿಮ್ಗೆ ಜಾಯಿಕಾಯಿನಲ್ಲಿ ಇನ್ನೂರ ಎಂಬತ್ತರಿಂದ ಮುನ್ನೂರು ರೂಪಾಯಿ ಸಿಗ್ಬಹುದು.
ಹ್ಮ್ ಹ್ಮ್
ಪತ್ರೆ ಒಂದ್ ಸಾವಿರದ ನಾನೂರರಿಂದ ಹಿಡಿದು ಸಾವಿರದ ಎಂಟುನೂರು ರೂಪಾಯಿವರೆಗೂ ಇರ್ತದೆ. ಜಾಪತ್ರೆನಲ್ಲೇ ಜಾಸ್ತಿ ಆದಾಯ.
ಜಾಸ್ತಿ ಆದ ಯಾವ ತರ?
ಕಾಳುಮೆಣಸು, ಅಡಿಕೆ ಆದ ಕೂಡ ಕಾಳುಮೆಣಸು, ಕಾಳುಮೆಣಸು ಆದ್ಮೇಲೆ ಗೋಡಂಬಿ, ಗೋಡಂಬಿ ಕೋಕೋ, ಈ ತರ ಇರತ್ತೆ ಅದು.
ಹಾ ಸರ್,
ಲವಂಗ ಅದ್ರ ಮಧ್ಯದಲ್ಲಿ ಬರ್ತದೆ ಅಡಿಕೆ ಕುಯ್ಲಾದ್ಮೇಲೆ. ನಮ್ಗೆ ಆ ತರ ಮಾಡ್ಕೊಂಡಿದೀವಿ. ಹನ್ನೆರಡು ತಿಂಗಳು ಒಂದು ಒಂದಲ್ಲ ಒಂದ್ ಬೆಳೆ ಮನೆಗೆ ಬರ್ತಾನೆ.
ರೊಟೀನ್ ಆಗಿ ಬರ್ತಾ ಇರ್ಬೋದು.
ಬಟ್ ಈ ವರ್ಷ ಎಲ್ಲ ತುಂಬಾ ಅಡಿಕೆ ಈಲ್ಡ್ ಕಡಿಮೆ ಇದೆ, ಎಲ್ಲರಿಗೂ ಪ್ರಾಬ್ಲಮ್ ಆಗ್ತದೆ.
ಹೌದು ಸರ್,
ಮಲ್ಟಿ ಕ್ರಾಪ್ ಇದ್ದವಾಗ ಯಾವುದೋ ಒಂದ್ರಲ್ಲಿ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ, ನಮ್ ಜೀವನಕ್ಕೆ ತೊಂದರೆ ಆಗಲ್ಲ ಅಂತ ಹೇಳೋದ್ ಬಿಟ್ರೆ ಅದ್ರಲ್ಲಿ ಏನೋ ದೊಡ್ಡ ಇನ್ಕಮ್ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನಮ್ ಪ್ರತಿ ತಿಂಗಳು ಪ್ರತಿ ವಾರ ಬಂದವಾಗ ನಮ್ಗೆ ಏನೋ ಒಂದ್ ಖರ್ಚಿಗೆ ಆ, ಈ ದುಡ್ಡು ಸಹಾಯ ಆಗ್ತದೆ ನಮ್ಗೆ ಆ ಬೆಳೆಗಳು.
ಹೊಂಟೋಗ್ತದೆ. ಹಾ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಅಡಿಕೆ ತೋಟದಲ್ಲಿದ್ದೀವಿ. ನಮ್ಮ ಜೊತೆ ವಿಶೇಷ ರೈತರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ,
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ನನ್ನ ಹೆಸರು ಶಿವಪ್ರಸಾದ್ ಅಂತೇಳಿ.
ಹಾ ಸರ್,
ನಮ್ದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿಂದು ಹೇರಂಬಾಪುರ ಅಂತೇಳಿ ಗ್ರಾಮ. ಇದು ಜಾಗಕ್ಕೆ ಜಿಗಳೆ ಬೈಲ್ ಅಂತ ಹೇಳಿ ಹೇಳ್ತಾರೆ, ಜಿಗಳೆ ಬೈಲ್ ಅಂತೇಳಿ.
ಜಿಗಳೆ ಬೈಲು.
ಇದು ಕುಪ್ಪಳ್ಳಿಯಿಂದ ನಾಲ್ಕು ಕಿಲೋಮೀಟರ್ ಇರೋದ್ರಿಂದ ಈ ಸಾಧಾರಣಕ್ಕೆ ನಾವು ಹೇಳ್ಬೇಕಾದ್ರೆ ಕುಪ್ಪಳ್ಳಿ ಹತ್ರ ಅಂತ ಹೇಳಿ ಯಾವಾಗ್ಲೂ ಹೇಳ್ತೀವಿ.
ಹಾ ಹಾ ಹತ್ರ. ಸರ್, ಟೋಟಲ್ ಆಗಿ ನಿಮ್ದು ಎಷ್ಟು ಎಕರೆ ತೋಟ ಇದೆ ಸರ್?
ನಾವು ಇದರಲ್ಲಿ ಒಂದು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಎಕರೆನಲ್ಲಿ ಕೃಷಿ ಮಾಡ್ತಾ ಇದ್ದೀವಿ.
ಹಾ ಹಾ
ಅಷ್ಟು ಜಾಗದಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ
ಸರ್, ಏನೇನು ಮುಖ್ಯವಾಗಿ ಏನೇನು ಬೆಳೆಗಳಿದಾವೆ ಸರ್ ನಿಮ್ಗೆ?
ನಾವು ಮೊದಲು ಮಾಡಿರೋದು ಅಡಿಕೆ.
ಹಾ ಸರ್.
ಅಡಿಕೆ ಜೊತೆಗೆ ಒಂದಷ್ಟು ಏಲಕ್ಕಿ ಬೆಳೀತಾ ಇದ್ವಿ, ಬಾಳೆ ಬೆಳೀತಾ ಇದ್ವಿ.
ಹ್ಮ್ ಹ್ಮ್
ಅದರೊಟ್ಟಿಗೆ ಬಾಳೆ ಮತ್ತು ಏಲಕ್ಕಿಗೆ ಸ್ವಲ್ಪ ಮಂಗನ ಕಾಟ ಜಾಸ್ತಿ ಆದವಾಗ ಇಲ್ಲಿ ನಾವು ಜಾಯಿಕಾಯಿ ಮತ್ತು ಲವಂಗನ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಜಾಯಿಕಾಯಿ, ಲವಂಗ ಮತ್ತು ಕೋಕೋ. ಕೋಕೋನ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ನಾವು ಎಷ್ಟೇ ಎಕರೆನಲ್ಲಿ ಅಡಿಕೆ ಹಾಕಿದ್ದೀವಿ ಅಷ್ಟೇ ಎಕರೆನಲ್ಲೂ ಕೋಕೋ ಕೃಷಿಯನ್ನು ನಾವು ಅದ್ರ ಜೊತೆಗೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಸರ್. ಹ್ಮ್
ಕಾಫಿನ ಇದಕ್ಕೆ ಏಳು, ಈ ಜಾಗದಲ್ಲಿ ಏಳು ಮಿಶ್ರ ಬೆಳೆ ಮಾಡಿದ್ವಿ, ಮಿಶ್ರ ಬೆಳೆ ಮಾಡಿದ್ವಿ.
ಹ್ಮ್ ಹ್ಮ್ ಏಳು ಮಿಶ್ರ ಬೆಳೆ.
ಅದ್ರ
ಸರ್, ಎಷ್ಟು ವರ್ಷದ ಅಡಿಕೆ ಗಿಡಗಳಿದಾವೆ ಸರ್?
ಇದರಲ್ಲಿ ನಮಗೆ ಹೈಯೆಸ್ಟ್ ಇರುವಂಥದ್ದು ನಲವತ್ತೈದು ವರ್ಷದ್ದು ಮರ ಇದೆ.
ಹಾ
ನಾವು ನಿಂತಿರುವ ಜಾಗದ್ದು ನಲ್ವತ್ತು ವರ್ಷದ್ದು, ಅದರ ನೆಕ್ಸ್ಟ್ ನಲವತ್ತೈದು ವರ್ಷದ ಮರ ಇದೆ ಹೈಯೆಸ್ಟ್ ಅಂತ ಹೇಳಿದ್ರೆ.
ಹ್ಮ್ ಹ್ಮ್
ಅದರಿಂದ ಐದು ವರ್ಷದವರೆಗಿನ ಮರಗಳಿದಾವೆ.
ಹ್ಮ್ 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 ಈಗ ಮುಖ್ಯವಾಗಿ ಅಡಿಕೆಯಲ್ಲಿ ಹಲವಾರು ಸಮಸ್ಯೆಗಳು ಬರ್ತಾ ಇದಾವೆ ಸರ್, ಅದನ್ನೆಲ್ಲ ಯಾವ ರೀತಿ ನಿಭಾಯಿಸ್ತಾ ಇದ್ರಿ?
ಹ್ಮ್ ಹಾ ಇದು ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ ಅಡಿಕೆನಲ್ಲಿ ಸುಮಾರು ಸಲ ಸಮಸ್ಯೆ ಬರೋದು ಹೌದು. ಇವಾಗ ಏಕ ಬೆಳೆ ಬೆಳೆಯೋರಿಗೆ ಏನಾಗಿದೆ ಅಂತ ಹೇಳಿದ್ರೆ ಏಕ ಬೆಳೆ ಬೆಳೆಯೋಕೆ ಸ್ಟಾರ್ಟ್ ಆದ ತೋಟಗಳಿಗೆ ರೋಗ ಜಾಸ್ತಿ ಆಗಿದೆ ನಾವು ಕಂಡ್ಕೊಂಡಿರೋದು.
ಹ್ಮ್
ಮತ್ತೊಂದು ಹೊರಗಡೆಯಿಂದ ಗೊಬ್ಬರ ತಂದು ಹಾಕುವ ಪ್ರಮಾಣ ಜಾಸ್ತಿ ಆಗ್ತಿದೆ. ಅಂದ್ರೆ ಹಟ್ಟಿ ಗೊಬ್ಬರ ಇಲ್ಲಿ ಸಿಗ್ತಾ ಇಲ್ಲ, ಇಲ್ಲಿಂತಲ್ಲ ಎಲ್ಲೂ ದನ ಸಾಕೋದು ಎಮ್ಮೆ ಸಾಕೋದು ಕಡಿಮೆ ಆಗಿರೋದ್ರಿಂದ ಸಿಗ್ತಾ ಇಲ್ಲ.
ಹೌದು, ಕಡಿಮೆ ಆಗಿದೆ ಸರ್.
ಅದಕ್ಕೆ ನಾವೇನ್ ಮಾಡಿದ್ದೀವಿ, ಈ ಮಿಶ್ರ ಬೆಳೆನಲ್ಲಿ ಕೋಕೋ ಈ ಥರದ್ದು ಜಾಸ್ತಿ ಎಲೆ ಸೊಪ್ಪಿರುವಂಥದ್ದನ್ನ ಹಾಕಿದವಾಗ ನ್ಯೂಟ್ರಿಯೆಂಟ್ಗಳು ತಾನಾಗೇ ಆಗ್ತದೆ, ಕಳೆ ಕಂಟ್ರೋಲ್ ಆಗ್ತದೆ, ತೋಟಕ್ಕೆ ಮಲ್ಚಿಂಗಿದ್ದಂಗೆ ಇರ್ತದೆ.
ಹ್ಮ್ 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 ಹ್ಮ್
ಆ ಕಾರಣದಿಂದ ನಾವೇನ್ ಮಾಡಿದೀವಿ, ಈ ಜಾಗಗಳಲ್ಲೆಲ್ಲ ನಿಮ್ಗೆ ಕೆಳಗಡೆ ಕಾಣ್ಬೋದು, ಮೇಲ್ಗಡೆ ಚೆನ್ನಾಗಿ ಬಿಸಿಲಿದೆ, ಕೆಳಗಡೆ ನೆರಳಿದೆ.
ನೆರಳಿದೆ,
ಆ ಥರ ಮಾಡ್ಕೊಂಬರೋದಕ್ಕೆ ಹೋಗಿ ನಮ್ಗೆ ಏನಾಗಿದೆ, ತುಂಬಾ ಇದು ಕಡಿಮೆ ಸಾಕಾಗ್ತಾ ಇದೆ, ಅದು ಗೊಬ್ಬರ ಕೊಡುವ ಪ್ರಮಾಣ ಕಡಿಮೆ ಸಾಕಾಗ್ತಾ ಇದೆ.
ಕಡಿಮೆ ಆಗ್ತದೆ.
ಹಂಗಾಗಿ ನಿಮ್ಗೆ ಏನು ತೊಂದರೆ ಆಗಿಲ್ಲ.
ತೊಂದರೆ ಆಗಿಲ್ಲ, ತೊಂದರೆ ಆಗಿಲ್ಲ.
ಹ್ಮ್.
ಮತ್ತೆ ನಮಗೆ ಪ್ರತಿ ತಿಂಗಳು ಒಂದು ಆದಾಯ ಸಿಗ್ತದೆ.
ಹಾ ಸರ್.
ಪ್ರತಿ ತಿಂಗಳಲ್ಲೂ ನಿಮಗೆ ಬಾಳೆ ಬರ್ತಾ ಇರತ್ತೆ, ಬಾಳೆ ಒಂದು ಹದಿನೈದು ದಿವ್ಸಕ್ಕೆ ಬರ್ತಾ ಇರತ್ತೆ. ಮತ್ತು ಅದಾದ್ಮೇಲೆ ಕೋಕೋ ಈಗ ಸ್ಟಾರ್ಟ್ ಆಗ್ತದೆ. ಈ ಟೈಮಿಗೆ ಕಾಳುಮೆಣಸು, ಅಡಿಕೆ ಆದ ಕೂಡ ಕಾಳುಮೆಣಸು, ಕಾಳುಮೆಣಸು ಆದ್ಮೇಲೆ ಗೋಡಂಬಿ, ಗೋಡಂಬಿ ಕೋಕೋ ಈ ತರ ಇರತ್ತೆ.
ಹಾ ಸರ್.
ಅದು ಲವಂಗ ಅದ್ರ ಮಧ್ಯದಲ್ಲಿ ಬರ್ತದೆ ಅಡಿಕೆ ಕುಯ್ಲಾದ್ಮೇಲೆ. ನಮ್ಗೆ ಆ ತರ ಮಾಡ್ಕೊಂಡಿದೀವಿ. ಹನ್ನೆರಡು ತಿಂಗಳು ಒಂದು ಒಂದಲ್ಲ ಒಂದು ಬೆಳೆ ಮನೆಗೆ ಬರ್ತಾನೆ ಇರ್ಬೇಕು ಆ ತರ.
ರೊಟೀನ್ ಆಗಿ ಬರ್ತಾ ಇರ್ಬೇಕು ಆದಾಯ. ಹಾ ಹಾ
ಇನ್ನು ನಮ್ಗೆ ಕೋಕೋ ಮುಗಿಬೇಕಾದ್ರೆ ಜಾಯ್ಕಾಯಿ ಸ್ಟಾರ್ಟ್ ಆಗ್ತದೆ, ಆ ತರ ಮಾಡ್ಕೊಂಡಿದೀವಿ.
ಹಾ ಸರ್. ಸರ್, ಈ ತೋಟದಲ್ಲಿ ಏನೇನು ಅಡಿಕೆ ಜೊತೆಗೆ ಏನೇನು ಬೆಳೆಗಳನ್ನ ಹಾಕಿದ್ರಿ ಒಂದೊಂದೇ ತೋರಿಸ್ತಾ ಹೋಗಿ ಸರ್.
ಹಾ, ಈ ಭಾಗದಲ್ಲಿ ನಾವು ಹಾಕಿರೋದು ತೋರಿಸ್ತೀನಿ. ಇಲ್ಲಿ ಲವಂಗ ಹಾಕಿದೀವಿ, ಜಾಯ್ಕಾಯಿ ಹಾಕಿದೀವಿ.
ಹ್ಮ್ ಹ್ಮ್.
ಈ ಲವಂಗನೇ ಒಂದು ಭಾಗದಲ್ಲಿ ಹಾಕಿದೀವಿ.
ಈ ಈ ಲವಂಗ ಎಷ್ಟು ಗಿಡಗಳಿದಾವೆ ಸರ್ ಅಂದಾಜು?
ಲವಂಗ ನಮ್ಮ ಹತ್ರ ಒಂದು ನೂರ ಹನ್ನೊಂದು ಗಿಡನೇನ ಇದೆ ಲವಂಗ.
ಹ್ಮ್ ಹ್ಮ್. ಇದು ಇದ್ರದ್ದು ಯಾವ ತರ ಸರ್? ಈ ನಾಟಿ ಮಾಡಿ ಎಷ್ಟು ದಿನಕ್ಕೆ ಫಲ ಬರ್ತದೆ?
ಇದು ನಾಟಿ ಮಾಡಿ ಬರೋದು ಒಂದು ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ವರ್ಷದಲ್ಲಿ ಬರತ್ತೆ ಇದು.
ಹ್ಮ್ ಹ್ಮ್.
ಮತ್ತೇನಾಗತ್ತೆ ಅಂತೇಳಿ ಬಂದವಾಗ ಒಂದು ವರ್ಷ ಈಲ್ಡ್ ಜಾಸ್ತಿ ಬರುತ್ತೆ, ಒಂದು ವರ್ಷ ಕಡಿಮೆ ಬರ್ತದೆ, ಎರಡೇ.
ಹ್ಮ್ ಹ್ಮ್.
ಅದು ತೀರಾ ಗೊಬ್ಬರ ನೀರಿನ ಅವಶ್ಯಕತೆ ಏನಿಲ್ಲ, ಕೊಟ್ಟರೆ ಸ್ವಲ್ಪ ಚೆನ್ನಾಗಿರತ್ತೆ ಅಂತ ಬಿಟ್ರೆ ಮತ್ತೇನಿಲ್ಲ. ಇದಕ್ಕೊಂದು ಅಂತ ಹೇಳಿದ್ರೆ ಲವಂಗದ ಮೊಗ್ಗು ತೆಗಿಯೋದಕ್ಕೆ ಸ್ವಲ್ಪ ಟೈಮ್ ವ್ಯತ್ಯಾಸ ಆದ್ರೆ ಇದು ಹೂವು ಅರಳಿ ಬಿಡತ್ತೆ, ಅದಕ್ಕೆ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇಲ್ಲ.
ಓಹೋ ಹೋ. ಅಂದ್ರೆ ಈ ಇದು ಮೊಗ್ಗಿದೆ ಅಲ್ಲ ಇದು?
ಇದು ಹಾ ಈ ಹಂತದಲ್ಲಿ ಇರ್ಬೇಕಾದ್ರೆ ತೆಗೆದು ಬಿಡ್ಬೇಕು, ಈ ಹಂತದಲ್ಲಿ ಇರ್ಬೇಕಾದ್ರೆ ತೆಗಿಬೇಕು.
ಹ್ಮ್ ಹ್ಮ್.
ಇದು ಹೂ ಅರಳಿ ಬಿಡತ್ತೆ, ಅರಳಿರೋದಕ್ಕೆ ಡಿಮ್ಯಾಂಡ್ ಕಡಿಮೆ ಇರತ್ತೆ.
ಇಲ್ಲಾಂದ್ರೆ ಇದು ಅಳು ಹೂವು ಆಗ್ತದೆ. ಹ್ಮ್ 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 ಹ್ಮ್. ಇದರಿಂದ ಯಾವ ತರ ಆದಾಯ ಇದೆ ಸರ್? ಒಂದ್ ಕೆಜಿಗೆ ಯಾವ ತರ, ಕ್ವಿಂಟಲ್ಗೆ ಯಾವ ತರ?
ಹಾ, ಇದರಿಂದ ಆದಾಯ ಅಂತ ಹೇಳಿದ್ರೆ ಇವತ್ತಿಂದು ಲೇಬರ್ ಕಾಸ್ಟಿಗೆ ಇದೇನು ಬಹಳ ಉಳಿತಾಯ ಆಗತ್ತೆ ಅಂತ ನಾನು ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ನಾನು ಒಂದು ಲೆಕ್ಕ ಹಾಕಿರೋದು, ನಾವು ಇಡೀ ದಿವಸ ಕುಯ್ದಿರೋದನ್ನ ಇದನ್ನ ಡ್ರೈ ಮಾಡಿದ್ರು ಒಂದೂವರೆ ಕೆ ಜಿ ಮಾಡ್ಬೋದು ಅಷ್ಟೇ.
ಸೈಡ್ಗೆ ಹಾ ಹಾ ಹಾ.
ಡ್ರೈ ಅಂದ್ರೆ ಇದು ನೆರಳ ಡ್ರೈ ಮಾಡೋದ್ರಿಂದ ಒಂದೂವರೆ ಕೆ ಜಿ ಬರುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇದರಲ್ಲಿ ಬರೋದಿಲ್ಲ.
ಒಣಗಿಸಿ ಹಾ.
ಅಂದ್ರೆ ಇವತ್ತಿನ ಲೇಬರ್ ಕಾಸ್ಟಿಗೆ, ಬಟ್ ಸ್ವಂತ ಮಾಡೋರಿಗೆ ಇದು ಆಗ್ತದೆ.
ಆಗ್ತದೆ.
ಮುಂದೆ ರೇಟ್ ಆಗ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಥರದ ಬೆಳೆಗಳಿಗೆ ಬೆಳೆಯೋರು ಕಡಿಮೆ ಆಗೋದ್ರಿಂದ ಮಾರ್ಕೆಟಿಗೆ ಪ್ರಾ ಬೇಕೇ ಬೇಕಲ್ಲ ಇದು, ಆ ಥರದಲ್ಲಿ ಆ ಥರ ಆಗತ್ತೆ.
ರೇಟ್ ಇರ್ತದೆ. ಹ್ಮ್ ಹ್ಮ್ ಹ್ಮ್. ಈಗ ಹೆಂಗ್ ಏನ್ ರೇಟಿಗೆ ಹೋಗ್ತಾ ಇದೆ ಸರ್ ಕೆಜಿಗೆ?
ಈಗ ಒಂದು ಆರ್ನೂರ ಐವತ್ತು ಏಳ್ನೂರು ರೂಪಾಯಿ ರೇಟಿಗೆ ಇಲ್ಲಿ ಹೋಗ್ತದೆ, ನಮ್ಮ ರೈತರ ಹತ್ರ ಪರ್ಚೇಸ್ ಮಾಡ್ಬೋದು.
ಏಳ್ನೂರು ರೂಪಾಯಿ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್, ಇದು ಜಾಯಿಕಾಯಿನಾ?
ಇದು ಜಾಯ್ಕಾಯಿ.
ಹ್ಮ್ ಹ್ಮ್ ಹ್ಮ್. ಇದ್ರದ್ದು ಯಾವ ತರ ಸರ್ ನಾಟಿ ಮಾಡಿದ ಎಷ್ಟು ದಿನಕ್ಕೆ ಫಸಲು ಬರ್ತದೆ?
ಇದು ಇದು ಎರಡು ತರ ಬರುತ್ತೆ, ಒಂದು ಸೀಡ್ಲಿಂಗ್ ಇಂದ ಬರುತ್ತೆ, ಒಂದು ಬಡ್ಡೆಡ್ ಗ್ರಾಫ್ಟೆಡ್, ಮೂರ್ ತರನು ಬರುತ್ತೆ.
ಹ್ಮ್ ಹ್ಮ್.
ಬಟ್ ನಮ್ಗೆ ಸೂಕ್ತ ಅಂತ ಹೇಳಿದ್ರೆ ಒಂದು ಸೀಡ್ಲಿಂಗು, ಒಂದು ಬಡ್ಡೆಡ್, ಎರಡು ಮಾಡ್ಬೋದು.
ಹ್ಮ್ ಹ್ಮ್.
ಬಡ್ಡೆಡ್ ಅಂತ ಹೇಳಿದ್ರೆ ಅದು ಸ್ವಲ್ಪ ಒಂದ್ ಮೂರರಿಂದ ನಾಲ್ಕು ವರ್ಷಕ್ಕೆ ಬರುತ್ತೆ. ಇದು ಮಾತ್ರ ಏಳು ಎಂಟು ವರ್ಷ ಟೈಮ್ ತಗೊಳತ್ತೆ, ತುಂಬಾ ಜಾಸ್ತಿ ಟೈಮ್ ತಗೊಳತ್ತೆ ಸೀಡ್ಲಿಂಗ್ ಇಂದು ಬೀಜದ್ದು ಆ ತರ ಆಗತ್ತೆ ಅಷ್ಟೇ.
ಹ್ಮ್ ಹ್ಮ್. ಬೀಜದಿಂದ ಬಂದದ್ದು. ಹ್ಮ್.
ಬಟ್ ಗ್ರಾಫ್ಟಿಂಗ್ ಆದ್ರೆ ಬೇಗ ಬರತ್ತೆ, ಆದ್ರೆ ಅದು ತುಂಬಾ ಕುಳ್ಳ ಗಿಡ ಬರೋದ್ರಿಂದ ಕಾಯಿ ತುಂಬಾ ಬರಲ್ಲ ಅದರಲ್ಲಿ.
ಗಿಡ ಬೇಗ ಹಾ ಹಾ.
ಇದರಲ್ಲಿ ಚೆನ್ನಾಗಿ ಬರತ್ತೆ, ಕಾಯಿ ಸಂಖ್ಯೆ ಚಂದ ಬರ್ತದೆ.
ಹಾ.
ಇದೀಗ ಸ್ಟಾರ್ಟ್ ಆಗ್ತಾ ಇದೆ.
ಸರ್, ಜಾಯಿಕಾಯಿಯಿಂದ ಅದು ತುಂಬಾ ಆದಾಯ ಇದೆ ಅಂತಾರೆ.
ಜಾಯಿಕಾಯಿಂದ ಆದಾಯ ಚೆನ್ನಾಗಿದೆ.
ಹಾ ಸರ್.
ಇದಕ್ಕೆ ತುಂಬಾ ನೀರು ಬೇಕು ಮಾತ್ರ, ತುಂಬಾ ನೀರು ಬೇಕು,
ನೀರ್ ಜಾಸ್ತಿ ಬೇಕು. ಹ್ಮ್
ಚೆನ್ನಾಗಿ ನೀರು ಬೇಕು, ಮಲ್ಚಿಂಗ್ ಬೇಕು, ಮಲ್ಚಿಂಗ್ ಬೇಕು ಇದಕ್ಕೆ.
ಹ್ಮ್ ಹ್ಮ್
ಅದು ಮೇಲ್ಗಡೆ ಬೇರೆ ಇರೋದ್ರಿಂದ ಇದಕ್ಕೆ ಮೇಲ್ಗಡೆ ಬೇರುಗಳೆಲ್ಲ ಮೇಲೆ ಇರತ್ತೆ.
ಹ್ಮ್ ಹ್ಮ್
ಹಾಗಾಗಿ ನೀವು ಎಷ್ಟೇ ದೊಡ್ಡ ಮರ ಆದ್ರೂ ನೀರು ಕೊಟ್ಟಿಲ್ಲ ಅಂತೇಳಿ ನೀರು ಕಡಿಮೆ ಆದ್ರೂ ಮರ ಸತ್ತೋಗ್ತದೆ.
ಒಟ್ನಲ್ಲಿ ಇದು ಕಾಯಿ ಬರ್ಬೇಕಂದ್ರೆ ಆ, ಬೀಜದ ಗಿಡ ಆದ್ರೆ ಏಳೆಂಟು ವರ್ಷ ಬೇಕು.
ಏಳೆಂಟು ವರ್ಷ ಬೇಕಾಗ್ತದೆ.
ಹ್ಮ್ ಹ್ಮ್
ಇದಕ್ಕೆ ಆದಾಯನೂ ಅದೇ ತರನೇ. ನಿಮ್ಗೆ ಜಾಯಿಕಾಯಿನಲ್ಲಿ ಇನ್ನೂರ ಎಂಬತ್ತರಿಂದ ಮುನ್ನೂರು ರೂಪಾಯಿ ಸಿಗ್ಬಹುದು.
ಹ್ಮ್ ಹ್ಮ್
ಪತ್ರೆ ಒಂದ್ ಸಾವಿರದ ನಾನೂರರಿಂದ ಹಿಡಿದು ಸಾವಿರದ ಎಂಟುನೂರು ರೂಪಾಯಿವರೆಗೂ ಇರ್ತದೆ. ಜಾಪತ್ರೆನಲ್ಲೇ ಜಾಸ್ತಿ ಆದಾಯ ಇರೋದು.
ಜಾಸ್ತಿ ಆಗ ಯಾವ ತರ ಪ್ರೊಸೆಸಿಂಗ್ ಮಾಡೋದು ಸರ್ ಇದು?
ಪ್ರೊಸೆಸಿಂಗ್ ಸರ್, ಇದು ಸ್ಟಾರ್ಟ್ ಆಗ್ಬೇಕಾದ್ರೆ ಜೂನಿಂದ ಸ್ಟಾರ್ಟ್ ಆಗುತ್ತೆ ಇದ್ರ ಕೊಯ್ಲು.
ಹಾ ಸರ್. ಹಾ.
ಜೂನಿಂದ ಸ್ಟಾರ್ಟ್ ಆದ್ರೆ ಇದ್ರದ್ದು ಒಂದು ಕ್ರಮ ಇದೆ. ಇದು ನಿಮ್ಗೆ ಪತ್ರೆ ಒಳ್ಳೇದ್ ಬೇಕಂತಿದ್ರೆ ಪ್ರತಿ ದಿವಸ ಯಾವ್ದು ಹಣ್ಣಾಗ್ತದೆ ಅದು ಓಪನ್ ಆಗ್ತದೆ.
ಅದನ್ನ ಮಾತ್ರ ತೆಗಿಬೇಕು.
ಅದನ್ನ ನಾವು ತೆಗಿ ತೆಗೆದ್ಬಿಟ್ಟು ತಗೊಂಡೋಗಿ ನೆರಳಲ್ಲಿ ಡ್ರೈ ಮಾಡಿದ್ರೆ ಅದು ಆ ಪತ್ರೆ ಕ್ಲೀನ್ ಆಗಿರತ್ತೆ.
ಹ್ಮ್ ಹ್ಮ್ ಹ್ಮ್
ಬ- ಮತ್ತೆ ಅದು ಬರೀ ಜಾಯ್ಕಾಯಿ ಆರಿಸ್ಕೊಳ್ಳೋದಾದ್ರೆ ನೀವು ಎಷ್ಟು ತಿಂಗಳು ಬಿಟ್ಟು ಬೇಕಾದ್ರೆ ಆರಿಸ್ಕೋಬಹುದು ಇದನ್ನ. ಅಂದ್ರೆ ಒಂದು ಹದಿನೈದು ದಿವಸ ಬಿಟ್ಟು ಆರಿಸಿದ್ರು ಪ್ರಾಬ್ಲಮ್ ಆಗಲ್ಲ, ಜಾಪತ್ರೆ ಕೊಳ್ತಾ ಹೋಗ್ತದೆ, ಆ ತರ ಪ್ರಾಬ್ಲಮ್ ಬರುತ್ತೆ.
ಹಾ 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 ಹೌದೌದು.
ಅದು ಬಿಟ್ಟು ಬೇರೆ ಏನಿಲ್ಲ. ನಿಮ್ ಜೂನಿಂದ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ ನಾಲ್ಕು ತಿಂಗಳಲ್ಲಿ ಬೇರೆ ಆದಾಯ ಇಲ್ಲದೆ ಇದ್ದಾಗ ಇದು ಒಂದು ಒಳ್ಳೆ ಆದಾಯ ಆದಾಯ ಕೊಡ್ತದೆ.
ಇದು ಆದಾಯ ಕೊಡ್ತದೆ. ಒಟ್ನಲ್ಲಿ ಇದಕ್ಕೆ ನೆರಳು ಬೇಕು ಮತ್ತೆ ಮಲ್ಚಿಂಗ್ ಇರ್ಬೇಕು.
ಹೌದು, ಮಲ್ಚಿಂಗ್ ಇರಬೇಕು, ಮತ್ತೆ ನೀರಿನ ಪ್ರಮಾಣ, ನೀರ್ ಬೇಕು ಇದಕ್ಕೆ.
ಹಾ ಹಾ
ನೀರು ತುಂಬಾ ಕಮ್ಮಿ ಆಗುವಾಗೆ ಅಲ್ಲ, ದೊಡ್ಡ ಮರ ಕೂಡ ಸತ್ತೋಗ್ತದೆ.
ಹ್ಮ್
ಆ ತರದ್ದು ಇದರದ್ದು ಅಷ್ಟೇ.
Okay sir. ವಿಶೇಷವಾಗಿ ಅಡಿಕೆ ತೋಟದಲ್ಲಿ ಕೋಕೋವನ್ನು ಜಾಸ್ತಿ ಬೆಳಿತಾರೆ. ಕೋಕೋ ಬೆಳೆದ್ರಿಂದ ಯಾವ ತರ ಉಪಯೋಗ ಇದೆ ಮತ್ತು ಆದಾಯ ಯಾವ ತರ ಇದೆ ಸರ್?
ಹಾ, ಇದ್ರದ್ದು ಹೇಳ್ತೀನಿ. ಇದರಲ್ಲಿ ತುಂಬಾ ಪ್ರಯೋಜನ ಇದೆ ಕೋಕೋದಲ್ಲಿ. ಒಂದನೇದಾಗಿ ನಿಮಗೆ ಮೊದಲು ಈಗ ನಮ್ಗೆ ಒಂದು ಸೀಸನ್ ಮುಗಿಬೇಕಾದ್ರೆ ಮಾರ್ಚ್ ತಿಂಗಳಲ್ಲಿ ಕೆಲವಷ್ಟು ಏನೇನ್ ಆಗ್ಬೇಕು ಎಲ್ಲ ಮುಗ್ದೋಗ್ತದೆ ಕ್ರಾಪ್ಗಳು.
ಹಾ ಹಾ
ನೆಕ್ಸ್ಟ್ ಸ್ಟಾರ್ಟ್ ಆಗತ್ತೆ ಇದು, ಇವಾಗ ಹಣ್ಣಾಗಕ್ಕೆ ಸ್ಟಾರ್ಟ್ ಆಗತ್ತೆ ನೆಕ್ಸ್ಟ್.
ಹಾ ಹಾ
ನಮ್ಗೆ ಆವಾಗ ನಾನು ಹೇಳಿದೆ ಜಾಯ್ಕಾಯಿ ಬರುತ್ತಲ್ಲ ಆ ಟೈಮಲ್ಲಿ ನಮ್ಮ ಮೂರು ತಿಂಗಳು ಜಾಯ್ಕಾಯಿ ಜೊತೆಗೆ ಇದು ಒಳ್ಳೆ ಇನ್ಕಮ್ ಕೊಡುತ್ತೆ.
ಹಾ ಸರ್. ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು ಪ್ರತಿ ವಾರ ಹಾರ್ವೆಸ್ಟ್ ಮಾಡುವಂಥದ್ದು, ಪ್ರತಿ ವಾರ ಹಣ್ಣಾಗ್ತಾ ಹೋಗ್ತದೆ ಇದು.
ಹ್ಮ್ ಹ್ಮ್ ಹ್ಮ್
ಹಾಗಿರೋದ್ರಿಂದ ಮತ್ತೆ ನಮ್ಗೆ ಇದು ಏನು ಹಸಿ ಕೂಡ ಕೊಳ್ತಾರೆ, ಡ್ರೈ ಕೂಡ ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಹಸಿ ನಮ್ಮ ಕ್ಯಾಂಪ್ಕೋದಲ್ಲಿ ಅಥವಾ ಕ್ಯಾಡ್ಬರಿ ಅವರು ತಗೋತಾರೆ, ಹಾಗಾಗಿ ಅದ್ರದ್ದೇನು ಸಮಸ್ಯೆ ಬರಲ್ಲ. ಕ್ಯಾಂಪ್ಕೋ ಎಲ್ಲ ಕಡೆ ಇರುವಲ್ಲಿ ಎಲ್ಲ ಕಡೆನೂ ಪರ್ಚೇಸ್ ಮಾಡ್ತಾರೆ. ಇದು ಒಂದು ಒಳ್ಳೆ ಆದಾಯ, ಪ್ರತಿ ವಾರ ದುಡ್ಡು ಕೊಡುವಂಥದ್ದು ಇದು ಒಂದು.
ಹ್ಮ್ ಹ್ಮ್
ಎರಡನೇದಾಗಿ ನೀವು ಈ ಜಾಗಗಳನ್ನು ನೋಡಿ ಇದು ಹೇಗಿದೆ ಅಂತೇಳಿ, ಇದ್ರಲ್ಲಿ ತುಂಬಾ ದರ್ಗು ಮಲ್ಚಿಂಗ್ ಅದಾಗೆ ಆಗತ್ತೆ ಇದ್ರಲ್ಲಿ.
ಹೌದು ಹೌದು ಸರ್.
ಹಾಗಾದ್ರಿಂದ ಮರಗಳಿಗೆ, ಈ ಅಡಿಕೆ ಮರಕ್ಕೂ ಕೂಡ ನೀವು ಫಿಫ್ಟಿ ಪರ್ಸೆಂಟ್ ಫೀಡಿಂಗ್ ಮಾಡಿದ್ರೆ ಸಾಕಾಗ್ತದೆ.
ಆ ಆಸರೆ ಆಗ್ತದೆ. ಹ್ಮ್
ಹಾಗಾಗಿ ಅದೊಂದು ತುಂಬಾ ಒಳ್ಳೇದು. ನಿಮ್ಗೆ ಏಪ್ರಿಲ್ ತಿಂಗಳಲ್ಲಿ ತಂಪಿರ್ತದೆ ಈ ಜಾಗಗಳು.
ಹಾ ಸರ್. ಸರ್, ಇದು ಕೋಕೋ ಯಾವ ತರ ಇದ್ರ ಜೀವನ ಯಾವ ತರ ಸರ್? ಎಷ್ಟು ನಾಟಿ ಮಾಡಿದ ಎಷ್ಟು ದಿನಕ್ಕೆ ಇದು ಫಸಲು ಬರ್ತದೆ?
ಈ ಕೋಕೋ ಇದು ನಾಟಿ ಮಾಡಿದ ಒಂದು ವರ್ಷದಲ್ಲೇ ಫ್ಲವರಿಂಗ್ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್
ಇದ್ರದ್ದು ಬೆಳವಣಿಗೆ ಬಹಳ ಸ್ಪೀಡ್ ಇದೆ.
ಸ್ಪೀಡ್ ಇರೋದ್ರಿಂದ ನಾಟಿ ಮಾಡಿ ಒಂದು ವರ್ಷದಿಂದ ಸ್ಟಾರ್ಟ್ ಆಗ್ತದೆ. ಮತ್ತೆ ಇದು ನಿಮ್ಗೆ ಸ್ವಲ್ಪ ಪ್ರೂನಿಂಗ್ ಕೊಟ್ಟು ನೀಟಾಗಿ ಮಾಡ್ಕೊಂಡ್ರೆ ಇದು ತುಂಬಾ ವರ್ಷಗಳು ಬರುವಂತ ಬೆಳೆ.
ಹ್ಮ್.
ಇದು ನಿಮ್ಗೆ ಒಂದ್ ಸ್ವಲ್ಪ ರೋಗ ಇದೆ, ಅದಕ್ಕಿಲ್ಲ ಅಂತಿಲ್ಲ.
ಹ್ಮ್ ಹ್ಮ್. ಹ್ಮ್.
ಮತ್ತೆ ಇದು ಸ್ವಲ್ಪ ಕೊಳೆ ರೋಗ ಅಂತ ಬರುತ್ತೆ, ಮಳೆ ಜಾಸ್ತಿ ಆದ್ರೂ ಬರುತ್ತೆ. ಅದಕ್ಕೂ ಒಂದು ಬೋರ್ಡ ಸ್ಪ್ರೇ ಮಾಡ್ಕೊಬಿಟ್ರೆ ಬೇರೆ ಏನು ಇಲ್ಲ. ಇದು ಗೊಬ್ಬರ ನಾವೇನಾದ್ರೂ ಕೊಟ್ಟರು ಫಸಲು ಕೊಡ್ತದೆ, ಏನು ಕೊಡದೇ ಆದ್ರೂ ಕೊಡ್ತದೆ ಕೊಡ್ತದೆ.
ಇ- ಇಲ್ಲ ಅಂದ್ರೆ ಕೊಡ್ತದೆ ಸರ್. ಇದರಿಂದ ಆ ಮುಖ್ಯ ಬೆಳೆಗೆ ಏನ್ ತೊಂದ್ರೆ ಇಲ್ಲ?
ಮುಖ್ಯ ಬೆಳೆಗೆ ಕೆಲವರು ಅದು ಮರ ದಟ್ಟವಾಗಿ ಬೆಳೆಯೋದ್ರಿಂದ ಆ ತರ ತಿಳ್ಕೊಂಡಿರ್ಬೋದು ತೊಂದರೆ ಆಗತ್ತೆ ಅಂತೇಳಿ. ನಮ್ಗೆ ಇದುವರೆಗೂ ನಾವು ಹಾಕಿ ಒಂದು ಹದಿನೈದು ವರ್ಷಕ್ಕಿಂತ ಹಿಂದಾಯ್ತು, ಅದರಿಂದ ಇದುವರೆಗೂ ಯಾವುದೇ ಸಮಸ್ಯೆಗಳು ಆಗಿಲ್ಲ ಆಗಿಲ್ಲ.
ಹಾ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ನಮ್ಗೆ ಬರೀ ಅಡಿಕೆ ಒಂದೇ ಮಾಡಕ್ಕಾಗಲ್ಲ ಅಲ್ಲ, ಮಧ್ಯೆ ಒಂದು ಕ್ರಾಪ್ ಇದ್ರೆ ಮತ್ತೆ ನೋಡಿ ಇಲ್ಲಿ ಒಂದು ಕಳೆ ಕೂಡ ಇಲ್ಲ, ಆ ಕಳೆ ಸದೆ ಹೊಡಿಯೋದು ಉಳಿತದೆ ಇಲ್ಲಿ, ಆ ತರದ್ದು ಮಲ್ಚಿಂಗು ಆಗ್ತದೆ.
ಇಲ್ಲ. ಹೌದು ಸರ್. ಜೊತೆಗೆ ಆದಾಯನೂ ಬರ್ತದೆ.
ನಿಮ್ಗೆ ಒಂದು ಲಾಭನೇ ಜಾಸ್ತಿ ಇದರಿಂದ, ಲಾಸ ಇಲ್ಲ, ಲಾಭನೇ ಜಾಸ್ತಿ.
ಹಾ ಸರ್.
ಮತ್ತೆ ಇದ್ರ ಒಟ್ಟಿಗೆ ಇರುವ ಅಡಿಕೆ ಮರದಲ್ಲಿ ಈಲ್ಡ್ ಜಾಸ್ತಿ ಇದೆ.
ಈ ಹ್ಮ್ ಹ್ಮ್. ಇದನ್ನ ಯಾವ ತರ ಪರ್ಚೇಸ್ ಮಾಡ್ತಾರೆ ಸರ್ ಕೋಕೋನ?
ಕೋಕೋನ ಇದನ್ನ ಹಣ್ಣಿದೆಯಲ್ಲ, ಈ ಹಣ್ಣನ್ನು ಓಪನ್ ಮಾಡಿಬಿಟ್ಟು ಇದ್ರೊಳಗಡೆ ಇರುವ ಬೀಜಗಳನ್ನು ತೆಗೆದು ನಮ್ಮಲ್ಲಿ ಪ್ಲಾಸ್ಟಿಕ್ ಅಲ್ಲೋ ಬಕೆಟ್ ಅಲ್ಲೋ ಹಾಗೆ ತಗೊಂಡೋಗಿ ಕ್ಯಾಂಪ್ಕೋದವ್ರಿಗೆ ಕೊಟ್ರೆ ಅದನ್ನ ಹಾಗೆ ಪರ್ಚೇಸ್ ಮಾಡ್ತಾರೆ ಒಂದು.
ಹಾ. ಹ್ಮ್.
ಎರಡನೇದು, ನಾವು ಇದನ್ನ ಏನ್ ಮಾಡ್ತೀವಿ, ಹಣ್ಣನ್ನ ತೆಗೆದ್ಬಿಟ್ಟು ಅದನ್ನ ಒಂದು ವಾರ ಪ್ರೊಸೆಸಿಂಗ್ ಇದೆ, ಅದನ್ನ ದಿನಾನು ಉಲ್ಟಾ ಮಾಡಿ ಇಟ್ಬಿಟ್ಟು ಅದ್ರದ್ದು ಒಂದು ಲೋಳೆ ತರ ಇರುತ್ತೆ, ಅದು ಇಳಿದು ಹೋಗುತ್ತೆ, ಅದಕ್ಕೊಂದು ಸ್ಮೆಲ್ ಬರುತ್ತೆ, ಚಾಕ್ಲೇಟಿನ ಸ್ಮೆಲ್.
ಹ್ಮ್ ಹ್ಮ್ ಹ್ಮ್.
ಆ ಸ್ಮೆಲ್ ಬಂದ್ಮೇಲೆ ಇದನ್ನ ಏನ್ ಮಾಡ್ತೀವಿ, ಡ್ರೈ ಮಾಡ್ತೀವಿ ನಾವು.
ಹಾಂ ಸರ್.
ಅದಕ್ಕೆ ನಾವು ಡ್ರೈಯರ್ ಆ ಟೈಮಲ್ಲಿ ಬಿಸಿಲು ಕಡಿಮೆ ಇದ್ದವಾಗ ಡ್ರೈ ಡ್ರೈಯರ್ ಅಲ್ಲಿ ಡ್ರೈ ಮಾಡ್ತೀವಿ. ಅದನ್ನ ಡ್ರೈ ಮಾಡಿದ ಬೀನ್ಸ್ ಇದೆಯಲ್ಲ, ಅದನ್ನ ನೆಕ್ಸ್ಟ್ ನಾವು ಅದನ್ನ ರೇಟನ್ನ ಯಾವಾಗ ರೇಟ್ ಇರುತ್ತೆ ಅವಾಗ ಕೊಡ್ಲಿಕ್ಕೆ ಬರ್ತದೆ ಅದನ್ನು.
ಹಾಂ. ಹ್ಮ್ ಹ್ಮ್.
ಅದನ್ನ ನೀಟಾಗಿ ಇಟ್ಕೊಂಡ್ರೆ ಇದನ್ನು ಪ್ರತಿ ವಾರದ ದಿವಸ ನಾವು ತಗೊಂಡೋಗಿ ಕೊಟ್ಟು ಆ ಥರದ್ದು ಮಾಡ್ಬೋದು.
ಏನ್ ರೇಟಿಗೆ ಹೋಗುತ್ತೆ ಸರ್?
ಇದು ಹಸಿ ಸಾಧಾರಣಕ್ಕೆ ನಮ್ಗೆ ಈ ಮುಂಗಾರು ಮಳೆಗಾಲ ಬರೋದಕ್ಕಿಂತ ಮೊದಲು ಹಣ್ಣಾದ್ರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಒಂದು ಅರವತ್ತೈದು ರೂಪಾಯಿವರೆಗೆ ಸಿಗತ್ತೆ.
ಹ್ಮ್ ಹ್ಮ್.
ನೆಕ್ಸ್ಟ್ ಏನಾಗುತ್ತೆ, ಇದರಲ್ಲಿ ಸ್ವಲ್ಪ ಕೊಳೆ ಬಂದ್ಬಿಟ್ಟು ಒಳಗಡೆ ಹಾಳಾಗಿರ್ತದೆ, ಅಂಥದ್ನ ತಗೊಂಡು ಹೋದವಾಗ ಕ್ವಾಲಿಟಿ ಹಾಳಾಗ್ತದೆ. ಅವಾಗ ಏನಾಗುತ್ತೆ, ರೇಟ್ ಕಡಿಮೆ ಮಾಡ್ತಾರೆ, ಆ ತರ ಮಾಡ್ತಾರೆ.
ರೇಟ್ ಕಡಿಮೆ ಇರ್ತದೆ. ಹ್ಮ್ ಹ್ಮ್.
ಕ್ವಾಲಿಟಿ ಇರುವ ಬೀನ್ಸ್ ಇದ್ದವಾಗ ಅದಕ್ಕೆ ಒಳ್ಳೆ ರೇಟೇ ಸಿಗತ್ತೆ ಅದು.
ಹ್ಮ್ ಹ್ಮ್. ಒಟ್ನಲ್ಲಿ ನಮ್ಮ ಭೂಮಿಗೂ ಲಾಭ ಇದೆ, ನಮ್ಮ ಅಡಿಕೆಗೂ ಅನುಕೂಲ ಆಗಿದೆ, ಮತ್ತು ಜೊತೆಗೆ ಆದಾಯನೂ ಕೊಡ್ತದೆ.
ಹೌದೌದು ಹೌದು, ಆದಾಯನೂ ಕೂಡ.
ಹೌದು.
ಇವೆಲ್ಲ ಏನಂತೇಳಿ ಪ್ರತಿ ವಾರ ಆದಾಯ ಕೊಡುವಂತ ಬೆಳೆಗಳು.
ಕೊಡುವಂತ ಬೆಳೆಗಳು.
ಇದು ಇವ ಇವಾಗಲೇ ರೆಡಿ ಆಗ್ತಾ ಇದೆ. ಇದು ಒಂದು ತಿಂಗಳಲ್ಲಿ ಫ್ರೂಟಿಂಗ್ ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಇದು ನಿರಂತರ, ಇದು ಒಂದು ಆರು ತಿಂಗಳು ಬೆಳೆ ಕೊಡುತ್ತದೆ, ಬರ್ತಾನೆ ಇರತ್ತೆ.
ಹ್ಮ್ ಹ್ಮ್ ಹ್ಮ್. ರೆಗ್ಯುಲರ್ ಬರ್ತಾ ಇರ್ತದೆ. ಓಕೆ ಸರ್, ಈ ಭಾಗದಲ್ಲಿ ಏನ್ ಕಾಂಬಿನೇಷನ್ ಮಾಡ್ರಿ ಸರ್?
ಇಲ್ಲಿ ಅಡಿಕೆ ಮತ್ತೆ ಕಾಫಿನ ಮಾಡಿದ್ದೀವಿ.
ಕಾಫಿ. ಹ್ಮ್ ಹ್ಮ್.
ಇದು ಎರಡೇ ಮಾಡಿರೋದು ಇದರಲ್ಲಿ. ಇದ್ರ ಮಧ್ಯದಲ್ಲಿ ಬೇರೆ ಏನು ಹಾಕಿಲ್ಲ ನಾವು, ಅಡಿಕೆ ಕಾಫಿ ಎರಡೇ ಮಾಡಿರೋದು.
ಹ್ಮ್ ಹ್ಮ್. ಹಾ ಸರ್. ಈ ಕಾಫಿಲಿ ಯಾವ ತರ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಆ ಕಾಫಿ ಅಂತ ಹೇಳಿದ್ರೆ ನಾವು ಇದನ್ನ ಮಾಡಿರೋದು ಆಕ್ಚುಲಿ ಅಡಿಕೆನೇ ಮಾಡಿದ್ವಿ.
ಹಾ ಸರ್.
ಬಟ್ ನಾವೊಂದು ಮೂವತ್ತೈದು ವರ್ಷದಿಂದ ಅಡಿಕೆ ನರ್ಸರಿ ಮಾಡ್ತಿರೋದ್ರಿಂದ ಡೌಟ್ ಇತ್ತು, ಅಂದ್ರೆ ನಾವು ಬರೀ ಅಡಿಕೆನೆ ನಂಬ್ಕೊಂಡ್ರೆ ಕಷ್ಟ ಆಗತ್ತೆ ಅಂತ ಹೇಳ್ಕೊಂಡು ಆ ಉದ್ದೇಶದಿಂದ ಅಡಿಕೆ ಪ್ಲಾಂಟಿಂಗ್ ಆದ್ಮೇಲೆ ಎರಡು ಅಡಿಕೆ ಮಧ್ಯೆ ಒಂದು ಕಾಫಿನೇ ಆ್ಯಡ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಮ್ಗೆ ಏನಾಗಿದೆ ಅಂದ್ರೆ ಅಡಿಕೆ ಕಾಫಿ ಎರಡರಲ್ಲೂ ಆದಾಯ ಬರುತ್ತೆ ಇದರಲ್ಲಿ. ಆ ಥರ ಮಾಡ್ಕೊಂಡಿದ್ವಿ.
ಒಂದಕ್ಕೊಂದು ಹೊಂದ್ಕೊಂಡಿವಿ, ಏನ್ ತೊಂದ್ರೆ ಇಲ್ಲ.
ಎರಡು ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ.
ಹ್ಮ್.
ಯಾಕೆಂದ್ರೆ ಅಡಿಕೆ ಮರನು ಸ್ವಲ್ಪ ದೂರ ದೂರ ಇದೆ, ಅದ್ರ ಮಧ್ಯದಲ್ಲಿ ಕಾಫಿ ಹಾಕಿರೋದ್ರಿಂದ ನಮ್ಗೆ ಏನಂತ ಸಮಸ್ಯೆ ಆಗಿಲ್ಲ, ಆರಾಮ್ಸೆ ಬರ್ತಾ ಇದೆ.
ಸರ್, ಇದ್ ಇದು ಯಾವ ತರ ಸರ್ ಕಾಫಿ ನಾಟಿ ಮಾಡೋದಾಗ್ಲಿ ಅದ್ರ ಬೆಳವಣಿಗೆ ಆಗ್ಲಿ?
ಹಾ, ಕಾಫಿ ಕಾಫಿದು ಕಾಫಿ ನಾಟಿ ಮಾಡೋದು ಅಂತ ಹೇಳಿದ್ರೆ ನಮ್ಮಲ್ಲಿ ಜೂನಲ್ಲಿ ಮಾಡ್ತಾರೆ, ಜೂನಲ್ಲಿ ಮಾಡ್ತೀವಿ. ಒಂದು ಎರಡು ವರ್ಷದಲ್ಲಿ ಈಲ್ಡಿಂಗ್ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್
ಬಟ್ ಒಂದು ನಾಲ್ಕು ವರ್ಷದ ನಂತರ ಒಂದು ಒಂದು ಹಂತದ ಈಲ್ಡಿಂಗ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನಂತ ಹೇಳಿದ್ರೆ ಇದಕ್ಕೆ ಒಂದು ಮೂರು ಸರಿ ಕಸಿ ಇದೆ, ವರ್ಷದಲ್ಲಿ ಮೂರು ಕಸಿ ಮಾಡಿದ್ರೆ ಮತ್ತೆ ನಮ್ಗೆ ಕರೆಕ್ಟಾಗಿ ಹವಾಮಾನ ವ್ಯತ್ಯಾಸ ಆದರೆ ಸ್ವಲ್ಪ ಈಲ್ಡ್ ಲಾಸ್ ಆಗುತ್ತೆ.
ಹಾಂ ಸರ್. ಹ್ಮ್ ಹ್ಮ್
ಇಲ್ಲ ಅಂತ ಹೇಳಿದ್ರೆ ನಿಮಗೆ ಒಳ್ಳೆ ಬರ್ತದೆ ಕ್ರಾಪ್, ಚೆನ್ನಾಗೇ ಬರತ್ತೆ ಇಲ್ಲಿ, ಪ್ರಾಬ್ಲಮ್ ಇಲ್ಲ.
ಹ್ಮ್ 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 ಇದರಿಂದ ಯಾ- ಆದಾಯ ಯಾವ ತರ ಬರುತ್ತೆ ಸರ್ ಕಾಫಿಯಿಂದ?
ಕಾಫಿಯಿಂದ ದೊಡ್ಡ ಆದಾಯ ಅಂತಲ್ಲ, ಬಟ್ ಏನಂತ ಹೇಳಿದ್ರೆ ಈ ಮಧ್ಯ ಖಾಲಿ ಇರೋದ್ರಿಂದ ನಮಗೆ ಪರವಾಗಿಲ್ಲ. ಈ ವರ್ಷದಲ್ಲೆಲ್ಲ ರೇಟ್ ಚೆನ್ನಾಗಿದೆ, ಈ ಎರಡು ವರ್ಷದಿಂದ ಕಾಫಿಗೆ ಸ್ವಲ್ಪ ರೇಟ್ ಇದೆ.
ಹ್ಮ್ ಹ್ಮ್
ಬಟ್ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ ಮಳೆ ಬರ್ಬಾರ್ದೆ ಟೈಮಲ್ಲಿ ಮಳೆ ಬರ್ತಾ ಇದೆ, ಏನೇನೋ ಆಗ್ಬಿಟ್ಟು ಕಾಫಿ ಹೂವು ಇದೇ ನಮ್ದು ಇದು ಎರಡನೇ ಸರಿ ಆಗಿರೋದು, ಇದು ಒಂದೇ ಸರಿ ಆಗ್ತಾ ಇತ್ತು, ನೀಟಾಗಿ ಆಗ್ತಿತ್ತು.
ಹಾಂ ಹಾಂ ಹಾಂ
ಇದಕ್ಕೊಂದು ಫ್ಲವರಿಂಗಿಗೆ ಪ್ಯಾಕಿಂಗ್ಗೆ ನೀರು ಕೊಡ್ಬೇಕಲ್ಲ, ಮಳೆ ಬಂದವಾಗ ಏನಾಗುತ್ತೆ, ಹಣ್ಣಿತ್ತು, ಹಣ್ಣಿದ್ದಿದ್ರಿಂದ ಮಳೆ ಬಂದವಾಗ ಹಣ್ಣುಗಳೆಲ್ಲ ಇದು ಓಪನ್ ಆಗತ್ತೆ, ಆ ಟೈಮಿಗೆ ಹೂವು ಆಗ್ಬಿಡತ್ತೆ, ಹೂವು ಆಗತ್ತೆ, ಹಣ್ಣು ಹಾಗೆ ಇರತ್ತೆ, ಹಣ್ಣು ಬಿದ್ದೋಗ್ಬಿಡತ್ತೆ.
ಹಾಂ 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 ಉದ್ರ ಉದ್ರ ಹ್ಮ್ ಹಾಂ ಹಾಂ ಹಾಂ
ಯಾಕೆಂದ್ರೆ ನಾವು ಅವಾಗ ಕುಯ್ಯೋದ್ ನಿಲ್ಸ್ಬೇಕಾಗತ್ತೆ ಕಾಫಿ ಹಣ್ಣನ್ನ.
ಹಾಂ ಹ್ಮ್ ಹ್ಮ್ ಹ್ಮ್
ಕುಯ್ಯೋದ್ ನಿಲ್ಸೋದ್ ಕೂಡ್ಲೆ ಏನಾಗತ್ತೆ, ಹತ್ತು ದಿವಸ ನಾವು ಬಿಡ್ತೀವಿ, ಬಿಟ್ಟವಾಗ ಹಣ್ಣು ಉದುರಿ ಹೋಗ್ತದೆ, ಆ ತರ ಲಾಸ್ಗಳಾಗತ್ತೆ.
ಹಣ್ಣು ಉದ್ರ. ಇದರಲ್ಲಿ ಹಣ್ಣು ಬಂದ್ಮೇಲೆ ಮತ್ತೇನಾದ್ರು ಪ್ರೊಸೆಸಿಂಗ್ ಮಾಡೋದಿರ್ತದ ಸರ್, ಡೈರೆಕ್ಟ್ ಸೇಲ್ ಮಾಡ್ತೀರಿ?
ಹಣ್ಣು ಬಂದ್ಮೇಲೆ ಇದನ್ನ ಪ್ರೊಸೆಸಿಂಗ್ ಇರತ್ತೆ ಸರ್.
ಹ್ಮ್ ಹ್ಮ್
ಇದನ್ನ ನಾವು ತೊಗೊಂಡೋಗ್ಬಿಟ್ಟು ಅದನ್ನು ಒಣಗಿಸ್ತೀವಿ, ಬಿಸಿಲಲ್ಲಿ ಹಾಕ್ಬಿಟ್ಟು ಅದಕ್ಕೊಂದು ಹೆಚ್ಚು ಕಡಿಮೆ ಒಂದು ಹದಿನೇಳರಿಂದ ಇಪ್ಪತ್ತು ದಿವಸ ಅದು ಡ್ರೈ ಮಾಡಬೇಕು.
ಹಾಂ ಸರ್. ಹ್ಮ್ ಹ್ಮ್
ಅದಾದ್ಮೇಲೆ ನೀವು ಯಾವಾಗ ಬೇಕಾದ್ರೂ ಎಷ್ಟು ವರ್ಷ ಬಿಟ್ಟು ಬೇಕಾದ್ರೂ ಸೇಲ್ ಮಾಡ್ಬೋದು, ಮಾಡಿ ಇಡ್ಬೋದು.
ಸ್ಟಾಕ್ ಮಾಡಿ ಇಡ್ಬೋದು, ಏನು ತೊಂದರೆ ಇಲ್ಲ. ಹಾಂ ಹಾಂ ಓಕೆ. ಇಲ್ಲಿ ಏನು ನಡೆದಿದೆ ಸರ್?
ಇದು ನಮ್ದು ಅಡಿಕೆ ಪ್ರೊಸೆಸಿಂಗ್ ಭಾಗ ನಡೀತಾ ಇರೋದು.
ಹಾಂ ಸರ್.
ಇಲ್ಲಿ ಎಲ್ಲ ಅಡಿಕೆನ ರೆಡಿ ಮಾಡ್ಕೊಂಡಿದೀವಿ.
ಕುಯ್ದಿರೋ ಅಡಿಕೆನ ಇಲ್ಲಿ ತಂದು ಹಾಕ್ತೀರಾ ಸರ್?
ಇಲ್ಲಿ ತಂದ್ಬಿಟ್ಟು ಇದರಲ್ಲಿ ಹಣ್ಣು ಅಡಿಕೆಗಳನ್ನ ತೆಗೆದು ಬಿಸಿಲಿಗೆ ಹಾಕಿ ಮತ್ತು ಉಳಿದಿರುವ ಅಡಿಕೆನ ನಾವು ಮಿಷಿನ್ ಮುಖಾಂತರ, ಇಲ್ಲಿ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಇವಾಗೆಲ್ಲ ಮಿಷಿನ್ ಬಂದಿರೋದ್ರಿಂದ ಮಿಷಿನ್ ಮುಖಾಂತರವಾಗಿ ಪ್ರ ಇದು ಸಿಪ್ಪೆಗಳನ್ನು ತೆಗೀತಾ ಇರೋದು ಅಂತದ್ದು ಇದು.
ಹಾಂ ಸರ್. ಹಾಂ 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 ಸರ್. ಹಾಂ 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 ಏನು ರೇಟ್ ಇದೆ ಸರ್ ಇದಕ್ಕೆ ಮಿಷಿನ್ಗೆ?
ಇದು ಮಿಷಿನ್. ಇದು ಮಿಷಿನಿಗೆ ಇದಕ್ಕೆ ಒಂದ್ ಬೆಲ್ಟು ಎರಡು ಬೆಲ್ಟು ಈ ತರ ಅದ್ರ ಮೇಲೆ ಆ ತರ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಈಗ ಒಂದ್ ಲಕ್ಷದಿಂದ ಮೂರು ಲಕ್ಷದವರೆಗೆ ಮಿಷಿನ್ಗಳ ಸೈಜ್ ಮೇಲೆ ಅಥವಾ ಅದರದ್ದು ಕೆಪಾಸಿಟಿ ಮೇಲೆ ಹಾಕಿರ್ತಾರೆ ಅಷ್ಟೇ.
ಈ ಈ ಮಿಷಿನ್ಗೆ ಎಷ್ಟು ಜನ ವರ್ಕರ್ಸ್ ಬೇಕಾಗ್ತದೆ ರೀ?
ಆ, ಮೂರ್ ಜನ ಬೇಕು ಇದಕ್ಕೆ, ಮೂರ್ ಜನ ಬೇಕು.
ಮೂರು ಜನ.
ಒಬ್ರು ಅಡಿಕೆ ಹಾಕ್ಲಿಕ್ಕೆ, ಇಬ್ರು ಆರ್ಸಿ ತೆಗಿಲಿಕ್ಕೆ ಬೇಕಾಗ್ತದೆ.
ಹಾಂ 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 ಒಂದು ಒಂದು ದಿನಕ್ಕೆ ಎಷ್ಟುವರೆಗೂ ಇದರಲ್ಲಿ ಸುಲಿತದೆ ಸರ್?
ಇದು ಒಂದು ಗಂಟೆಗೆ ಎಂಟರಿಂದ ಹತ್ತು ಡಬ್ಬಿ ಅಂತ ಹೇಳ್ತೀವಿ ನಾವು, ಆ ತರ ತೆಗಿಬೋದು.
ಹಾಂ ಹಾಂ
ಒಂದು ನೂರೈವತ್ತರಿಂದ ಇನ್ನೂರು ಕೆಜಿ.
ಒಂದು ಗಂಟೆಗೆ.
ಹಾ,
ಸರ್ ಇದು ಯಾವ ಬೆಳೆ ಸರ್?
ಇದು ದಾಲ್ಚಿನ್ನಿ ಅಂತೇಳಿ, ದಾಲ್ಚಿನ್ನಿ ಬೆಳೆ ಇದು.
ಹ್ಮ್ ಹ್ಮ್. ಹಾಂ ಸರ್.
ಇದು ನಿಮ್ಗೆ ದಾಲ್ಚಿನ್ನಿ ಚಕ್ಕೆ, ದಾಲ್ಚಿನ್ನಿ ಎಲೆ ಬಳಸ್ತಾರಲ್ಲ, ಇದೇ ತರ ದಾಲ್ಚಿನ್ನಿ ಮೊಗ್ಗು ಅಂತೇಳಿ.
ಹಾಂ, ಪಲಾವ್ ಎಲೆ. ಹಾಂ, ಮೊಗ್ಗು. ಹ್ಮ್ ಹ್ಮ್.
ನಮ್ದು ಲವಂಗದ ಮೊಗ್ಗು ಯಾವ ತರ ಇದ್ ಬರುತ್ತೆ, ಇದು ದಾಲ್ಚಿನ್ನಿ ಮೊಗ್ಗು ಅಂತಾನು ಬರುತ್ತೆ.
ಸರ್ ಗಿಡ ಎಷ್ಟು ಹೈಟ್ ಆಗಿದೆ ಅಲ್ಲ ಸರ್?
ಇದು ಹೈಟ್ ಅಂತ ಹೇಳಿದ್ರೆ ಇದು ಇಷ್ಟು ಹೈಟ್ ಬಿಟ್ರೆ ಹಾರ್ವೆಸ್ಟ್ ಮಾಡೋದು ಪ್ರಾಬ್ಲಮ್ ಆಗ್ತದೆ. ನಾವು ರೋಡಿನ ಪಕ್ಕ ಹಾಕಿರೋದ್ರಿಂದ ನಾವು ಹೈಟ್ ಬಿಟ್ಕೊಂಡಿರೋದು, ಕೆಳಗಡೆ ಹಾಕಿದ್ರೆ ವೆಹಿಕಲ್ ಓಡಾಡಕ್ ಆಗಲ್ಲ ಅಂತೇಳಿ.
ಹಾಂ ಹಾಂ. ಹೌದು ಹೌದು.
ಇದು ಮತ್ ನಾವು ತೋಟದ ಸಾಲಿಗೆ ಹಾಕೊಂಡಿರೋದು, ಅದಕ್ಕಾಗಿ ಇದನ್ನ ಹೈಟ್ ಬಿಟ್ಟಿರೋದು ನಾವು ಇದನ್ನ.
ಹಾಂ ಹಾಂ ಹಾಂ.
ಇದರಲ್ಲಿ
ಅಂದ್ರೆ ಸ್ವಲ್ಪ ಹಾರ್ವೆಸ್ಟಿಂಗ್ ಮಾಡೋದು ಕಷ್ಟ ಆಗ್ತದೆ.
ಸ್ವಲ್ಪ ಪ್ರಾಬ್ಲಮ್ ಬರತ್ತೆ ಹಾರ್ವೆಸ್ಟಿಂಗ್ ಮಾಡೋದು. ಅದು ಕೆಳಗಡೆ ಇದ್ರೆ ಹಾರ್ವೆಸ್ಟಿಂಗ್ ಮಾಡೋದು ಈಸಿ ಆಗತ್ತೆ. ಇದು ಸ್ವಲ್ಪ ಹೈಟ್ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ. ಬಟ್ ನಮ್ಗೇನಾಗುತ್ತೆ, ರೋಡ್ ಇರೋದ್ರಿಂದ ಆ ಜಾಗನೂ ನಮ್ಗೆ ಯೂಸಿಗೆ ಬರ್ತದೆ.
ಹೌದು ಹೌದು ಸರ್.
ಆ ತರ ಉದ್ದೇಶದಿಂದ ಇದನ್ನ ನಾವು ಹೈಟ್ ಬಿಟ್ಟಿರೋದು.
ಗಿಡ ಇರ್ಲಿ ಅಂತೇಳಿ ಹಾಕಿದ್ದು.
ಹೌದು ಹೌದು, ಹೈಟ್ ಬಿಟ್ಟಿರೋದು. ಇದು ನಮ್ಗೊಂದು ಆದಾಯನೂ ಬರೋ ಹಾಗಿರ್ಬೇಕು ಅಂತೇಳಿ ಬಿಟ್ಟಿದ್ದೀವಿ.
ಇದು ನಾಟಿ ಮಾಡಿದ ಎಷ್ಟು ವರ್ಷಕ್ಕೆ ಫಲ ಬರ್ತದೆ ಸರ್ ಇದು?
ಇದು ಸರ್, ಇದು ಅಷ್ಟೇ, ನಾಟಿ ಮಾಡಿ ಒಂದು ಮೂರು ವರ್ಷದಲ್ಲಿ ಎರಡು ವರ್ಷದಲ್ಲೇ ಬರುತ್ತೆ. ಸ್ವಲ್ಪ ದೊಡ್ಡದು ಗಿಡ ನಾಟಿ ಮಾಡಿದ್ರೆ ಎರಡು ವರ್ಷದಲ್ಲಿ ಬರುತ್ತೆ.
ಹ್ಮ್ ಹ್ಮ್.
ಚಿಕ್ಕ ಗಿಡ ನಾಟಿ ಮಾಡಿದ್ರೆ ಇನ್ನೊಂದು ವರ್ಷ ಹೆಚ್ಚಿಗೆ ಬೇಕಾಗ್ಬೋದು ಅಷ್ಟೇ. ಬೇಗ ಬರುವಂತ ಬೆಳೆ ಇದು.
ಹ್ಮ್ ಹ್ಮ್ ಹ್ಮ್.
ಮತ್ತೊಂದು ಇದಕ್ಕೆ ಏನು ಬುಡಕ್ಕೆ ಏನು ಹಾಕ್ಬೇಕಂತೇಳಿ ಏನಿಲ್ಲ, ಆರಾಮ್ಸೆ ಬರ್ತದೆ. ಮತ್ತೆ ಇದರಲ್ಲಿ ಪ್ರತಿಯೊಂದು ಪ್ರಯೋಜನಕ್ಕೆ ಬರ್ತದೆ.
ಹೌದು ಸರ್.
ಇದರದ್ದು ಎಲೆ ಬರ್ತದೆ, ಅದ್ರ ಚಕ್ಕೆ ಬರ್ತದೆ, ಈ ಮೊಗ್ಗು ಬರ್ತದೆ.
ಚಕ್ಕೆ ಬರ್ತದೆ. ಹಾಂ ಹಾಂ.
ಮೊಗ್ಗಿಗೆ ಸ್ವಲ್ಪ ಡಿಮ್ಯಾಂಡ್ ಒಂದೊಂದು ವರ್ಷ ತುಂಬಾ ಜಾಸ್ತಿನೇ ಇರತ್ತೆ ಇದು.
ಹೌದು ಸರ್.
ಹಾಗಾಗಿ ಇದನ್ನ ನಮ್ಮ ಹತ್ರ ವೇಸ್ಟ್ ಲ್ಯಾಂಡ್ ಇದ್ರೆ ಅದ್ರಲ್ಲೆಲ್ಲ ಬೆಳಿಲಿಕ್ಕೆ ಒಳ್ಳೆ ಬೆಳೆ ಇದು.
ಹಾಂ ಹಾಂ ಹಾಂ. ಎಷ್ಟು ಗಿಡ ಇದಾವೆ ಸರ್ ಇವು?
ಇದು ನಮ್ಮ ಹತ್ರ ತೋಟದ ಬಾರ್ಡ್ರಲ್ಲಿ ಮಾತ್ರ ಇರೋದ್ರಿಂದ ನಾವು ಮೂವತ್ತೊಂಬತ್ತು ಮರ ಇದಾವೆ ಇದರಲ್ಲಿ.
ಹಾಂ ಹಾಂ ಹಾಂ. ಓಕೆ ಸರ್, ಇದ್ಯಾವ ಹಲ್ಸು ಸರ್?
ಆ, ಇದು ನನ್ನ ಹತ್ರ ಆಚೆ ಒಂದ್ ಮರ ಇದೆ, ಈಚೆ ಒಂದ್ ಮರ ಇದೆ. ಒಂದು ಸಿಂಗಾಪುರ್ ವಾಡ, ಒಂದು ಸಿಂಗಾಪುರ್.
ಹಾಂ ಹಾಂ.
ಅದರಲ್ಲಿ ಇದೆರಡರಲ್ಲಿ ಯಾವ್ದು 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 ಅಂತ ಗೊತ್ತಿಲ್ಲ, ಬಟ್ ಅವು ಎರಡು ವೆರೈಟಿ ಇದೆ ಇದರಲ್ಲಿ.
ಹಾಂ ಹಾಂ. ಈ ಇದ್ರ ವಿಶೇಷತೆ ಏನು ಸರ್?
ಇದರಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ಈ ಈ ಮರದ ಹಲಸಿದೆಯಲ್ಲ, ಇದು ಮೊದಲು ಸ್ಟಾರ್ಟ್ ಆಗ್ತದೆ. ಎಲ್ಲಾ ಕಡೆ ಹಣ್ಣಾಗ್ಬೇಕಾದ್ರೆ ಇದು ಮೊನ್ನೆ ಎರಡು ಕುಯ್ದಿದ್ದೀವಿ.
ಹಾಂ ಸರ್.
ಇದು ಬೇಗ ಸ್ಟಾರ್ಟ್ ಆಗ್ತದೆ, ಬೇಗ ಮಳೆ ಬರ್ಲಿಕ್ಕಿಂತ ಮೊದಲೇ ಮುಗ್ದೋಗ್ತದೆ ಇದು.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ನಮ್ಗೆ ಆಗ್ಲೇನೆ ಜನವರಿಗೆ ಫೆಬ್ರವರಿಗೆ ಈ ತರ ಸಿಗತ್ತೆ.
ಹಾಂ ಹಾಂ ಹಾಂ.
ಆ ತರ ಬೇಗ ಬರುವಂತ ವೆರೈಟಿ, ತುಂಬಾ ದೊಡ್ಡದು ಬರ್ತದೆ, ತುಂಬಾ ಟೇಸ್ಟ್ ಇರ್ತದೆ. ತುಂಬಾ ಟೇಸ್ಟ್ ಅಂತೂ ತುಂಬಾ ಟೇಸ್ಟ್ ಇರತ್ತೆ ಇದು.
ಸ್ವೀಟ್ ಇರುತ್ತೆ.
ಒಳ್ಳೆ ಟೇಸ್ಟ್ ಇದೆ ಇದು. ಇದು ಬಹಳ ಬೇಗನೂ ಬಂದಿದೆ ನಮ್ಮಲ್ಲಿಗಂತೂ ತುಂಬಾ ಸೂಕ್ತವಾದ ತಳಿ ಇದು.
ಹಾಂ ಹಾಂ ಹಾಂ.
ಇದಕ್ಕೆ ಯಾವುದೇ ನಂಜು ರೋಗ ಆಗ್ಲಿ ಏನು ಬರಲ್ಲ ಇಲ್ಲಿ.
ಸಿಂಗಾಪುರ್ ಅಂತ ಹೆಸರು ಹೇಗೆ ಬಂತು ಸರ್ ಇದಕ್ಕೆ?
ಅಲ್ಲಿಂದ ಬಂದಿರೋ ವೆರೈಟಿ ಇರ್ಬೇಕು ಮೋಸ್ಟ್ಲಿ, ಅಲ್ಲಿಂದ ಬಂದಿರೋ ವೆರೈಟಿ ಆಗಿರೋದ್ರಿಂದ ಆ ತರ ಸಿಂಗಾಪುರ್ ವೆರೈಟಿ.
ಓಹೋ ಹೋ. ಹಾಂ ಹಾಂ. ದೊಡ್ಡ ದೊಡ್ಡ ಕಾಯಿನೂ ಆಗಿದೆ ಸರ್ ಮೇಲೆ.
ಹಾ, ಆಗಿದೆ ಆಗಿದೆ. ಮೊನ್ನೆ ಎರಡು ತೆಗ್ದಿದ್ದೀವಿ.
ಹ್ಞೂ ಹ್ಞೂ. ಸರ್ ಇದೆಷ್ಟು ಏರಿಯಾ ಇದೆ, ಇದರಲ್ಲಿ ರಬ್ಬರ್ ಯಾವ ತರ ಬೆಳೆದಿರಿ ಸರ್, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಹಾ, ಇದು ನಮ್ಮ ಹತ್ರ ಒಂದು ಆರ್ನೂರು ಮರ ರಬ್ಬರ್ ಇದೆ, ಒಂದು ಮೂರು ಎಕರೆ ಅಷ್ಟು.
ಹಾಂ ಸರ್. ಹಾಂ ಹಾಂ ಹಾಂ.
ಇದನ್ನ ನಾವು ಹಾಕ್ಬಿಟ್ಟು ಒಂದು ಇಪ್ಪತ್ತು ವರ್ಷ, ಹದಿನೈದು ವರ್ಷ ಆಗಿದೆ ಇದು ಹಾಕ್ಬಿಟ್ಟು, ಹದಿನೈದು ವರ್ಷ ಆಗಿದೆ.
ಹಾಂ ಹಾಂ. ಹದಿನೈದು ವರ್ಷ. ಹಾಂ ಹಾಂ ಹಾಂ.
ಸರ್, ಇದ್ರದ್ದು ರಬ್ಬರ್ದು ಯಾವ ಥರ ಸರ್ ಬೆಳವಣಿಗೆ ಆಗಲಿ ಮೇಂಟೆನೆನ್ಸ್ ಆಗಲಿ?
ಇದ್ರದ್ದು ಇದು ರಬ್ಬರ್ ಹಾಕಿ ಒಂಬತ್ತು ವರ್ಷದ ನಂತರ ಸುಮಾರಿಗೆ ಟ್ಯಾಪಿಂಗ್ ಒಂದು ಎಂಟರಿಂದ ಒಂಬತ್ತು ವರ್ಷಕ್ಕೆ ಬರುತ್ತೆ ಇದು.
ಹಾಂ ಹಾಂ ಹಾಂ
ಬಂದವಾಗ ಇದನ್ನ ಮಾಡೋದು ಹೇಗೆ ಅಂತೇಳಿ ಇಲ್ಲಿ ಪಟ್ಟೆ ತೆಗ್ದಿದಾರಲ್ಲ, ಈ ತರ ತೆಗಿತಾರೆ.
ಹಾಂ ಸರ್. ಹಾಂ
ಪ್ರತಿ ದಿವಸ ಬೆಳಿಗ್ಗೆ ತೆಗಿಬೇಕು ಇದನ್ನ, ಅಂದ್ರೆ ಬೆಳಿಗ್ಗೆ ಬೇಗ ಅಥವಾ ಸಂಜೆ ಹೊತ್ತಿನಲ್ಲಿ.
ಹಾಂ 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 ಸರ್.
ಅದು ತೆಗೆದವಾಗ ಒಂದು ಹಾಲು ಬರ್ತದೆ, ಆ ಹಾಲನ್ನು ಕಲೆಕ್ಟ್ ಮಾಡಿ ತೆಗೆದ್ಬಿಟ್ಟು ಅದನ್ನ ನೆಕ್ಸ್ಟ್ ಶೀಟ್ ಮಾಡ್ತೀವಿ.
ಹಾಂ ಸರ್. ಹಾಂ ಹಾಂ ಹಾಂ
ಶೀಟ್ ಮಾಡಿ ಅದಕ್ಕೆ ಆ್ಯಸಿಡ್ ಹಾಕಿ ಶೀಟ್ ಮಾಡಿ ಆ ಶೀಟನ್ನು ಮಿಷಿನ್ ಮುಖಾಂತರ ಇದಾಗತ್ತೆ, ಒಂದು ಶೀಟ್ಗಳಾಗಿ ಬರುತ್ತೆ.
ಹ್ಞೂ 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 ಮಾರಾಟ ಮಾಡಿ ಡೈರೆಕ್ಟಾಗಿ ಲಿಕ್ವಿಡು ಮಾರಾಟ ಮಾಡ್ಬೋದು.
ಆ ಶೀಟನ್ನು ನಾವು ಕೊಡ್ತೀವಿ, ಹೊರಗಡೆ ಕೊಡ್ತೀವಿ. ಮಾಡ್ಲಿಕ್ಕೆ ವ್ಯವಸ್ಥೆ ಇದೆ ಇವಾಗ.
ಹಾಂ ಸರ್.
ಲಿಕ್ವಿಡ್ ತೊಗೊಂಡು ಹೋಗೋರೇ ಬೇರೆ ಇದ್ದಾರೆ, ತೊಗೊಂಡು ಹೋಗಿ ಮಾಡೋರೇ ಇದ್ದಾರೆ.
ಹಾಂ ಹಾಂ ಅವ್ರು ಪ್ರೊಸೆಸಿಂಗ್ ಮಾಡ್ಕೊಂತಾರೆ.
ಹೌದು ಹೌದು, ಗುತ್ತಿಗೆ ಮೇಲೆ ಮಾಡೋರು ಇದ್ದಾರೆ, ಮರಗಳನ್ನು ವಹಿಸ್ಕೊಟ್ರೆ ಅವರೇ ಮಾಡೋರು ಇದ್ದಾರೆ.
ಹ್ಞೂ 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 ಇದರಿಂದ ಒಳ್ಳೆ ಆದಾಯ ಇದೆ ಸರ್.
ಹಾ, ಓನಾಗಿ ಮಾಡೋರಿಗೆ ತುಂಬಾ ಚೆನ್ನಾಗಿದೆ, ಆ ಬೇರೆ ಮಾಡಿಸೋರಿಗೆ ಪರವಾಗಿಲ್ಲ, ಆದಾಯ ಇದೆ ಅಷ್ಟೇ ಹೇಳ್ಬೋದು.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ನಾವು ಅದ್ರೊಟ್ಟಿಗೆ ಮೆಣಸು ಹಾಕ್ತಾ ಇದೀವಿ ಇವಾಗ.
ಹಾಂ ಹಾಂ ಇದಕ್ಕೆ ಮೆಣಸು ಮಾಡ್ಬೋದಾ?
ಹೌದು ಹೌದು, ಮೆಣಸು ಮಾಡ್ಬೋದು. ನಾವು ಅದಕ್ಕೆ ಈಗ ಮೆಣಸಿಂದು ಮೆಣಸು ಹಾಕ್ತಾ ಇದೀವಿ ಇವಾಗ.
ಹಾಂ ಹಾಂ ಹಾಂ
ಅದ್ರೊಳಗಡೆ ಮೇಲ್ಗಡೆ ಮೆಣಸಿದ್ರೆ ಕೆಳಗಡೆಯಿಂದ ರಬ್ಬರ್ ತಕೋಬೋದು, ಮಾಡ್ಕೋಬಹುದು ಅಂತ.
ಟ್ಯಾಪ್ ಮಾಡ. ಓಕೆ ಸರ್, ಇವು ಯಾವ ಗಿಡಗಳು ಸರ್?
ಇದು ಸಾಗುವಾನಿ ಗಿಡ. ಇದು ಇದು ನಮ್ಮ ಕೇರಳದಲ್ಲಿ ನೆಲಂಬೂರ್ ತಳಿ ಅಂತ ಹೇಳ್ಕೊಂಡು, ಇದು ಗ್ರೈನ್ಸ್ ಜಾಸ್ತಿ ಅಂತೇಳಿ ಈ ತಳಿನಲ್ಲಿ ಬರುವಂಥದ್ದು ಗ್ರೈನ್ಸ್ ಜಾಸ್ತಿ ಬರುತ್ತೆ ಅನ್ನೋ ಉದ್ದೇಶದಿಂದ ಬಹಳ ಒಳ್ಳೆ ಸಾಗುವಾನಿ ಅಂತ ಹೇಳ್ತಾರೆ, ಅದನ್ನ ಹಾಕಿರೋದು.
ಹಾಂ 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 ಎಷ್ಟು ಗಿಡಗಳಿದಾವೆ ಸರ್ ಇವು?
ಇದು ಒಂದು ನೂರೈವತ್ತು ಗಿಡ ಹಾಕಿದ್ದೀವಿ, ನೂರೈವತ್ತು ಗಿಡ ಹಾಕಿ.
ಹಾಂ ಹಾಂ ಇದು ಎಷ್ಟು ಎಷ್ಟು ವರ್ಷದ ಸರ್ ಗಿಡ?
ಇದು ಸರ್ ಇಲ್ಲಿ ಸ್ವಲ್ಪ ಲೇಟ್ ಬೆಳವಣಿಗೆ, ಇದು ಸುಮಾರು ಹತ್ತು ವರ್ಷ ಆದರೂ ಇಷ್ಟಿದೆ.
ಹಾಂ ಹಾಂ ಹಾಂ
ಮತ್ತದ್ ಮಧ್ಯದಲ್ಲಿ ಒಂದೊಂದು ತೆಗಿತಾ ಹೋಗ್ಬೇಕು.
ಹಾಂ ಹಾಂ ಹಾಂ
ಸ್ವಲ್ಪ ಲೇಟ್ ಇರೋದ್ರಿಂದ ಗ್ರೋತ್ ಕಡಿಮೆ ಇರ್ತದೆ.
ಗ್ರೋತ್ ಕಡಿಮೆ. ಸೈಜು ಬಂದಿದಾವೆ ಒಂದೊಂದು ಗಿಡಗಳು.
ಒಂದೊಂದು ಬಂದಿದೆ, ಆದ್ರೂ ಮಧ್ಯದಲ್ಲಿ ಇನ್ನು ಒಂದೊಂದು ತೆಗಿತಾ ಹೋಗ್ಬೇಕು ನಾವು.
ಹಾಂ ಹಾಂ
ಅದಕ್ಕೊಂದು ಕ್ರಮ ಅದೇ ತರನೇ. ಫಸ್ಟ್ ಹಾಕುವಾಗ ಹತ್ರ ಹಾಕೋದು ಏನಕ್ಕೆ ಅಂತ ಹೇಳಿದ್ರೆ ಮರ ನೇರ ಹೋಗ್ಲಿ ಅಂತ ಹೇಳಿ ಗಿಡ ಹತ್ರ ಹಾಕ್ತೀವಿ, ಆಮೇಲೆ ಆಚೆ ಈಚೆ ತೆಗಿತಾ ಹೋಗ್ಬೇಕು.
ಹತ್ರ ಹಾಕೋದು.
ಆ ತರ ಕ್ರಮ ಇದೆ.
ತೆಗಿತಾ ಹೋದಂಗೆಲ್ಲ ಒಂದೊಂದೇ ಬೆಳ್ಕೊಂಡು ಬರುತ್ತೆ.
ಹಾ, ಎಕರೆ ವಾರಿಗೆ ಅವಾಗ ತೊಂಬತ್ತು ಮರ ಉಳಿತದೆ.
ಹಾಂ ಹಾಂ ಹಾಂ
ಆ ತರ ಮಾಡಿದವಾಗ ಅದು ಚೆನ್ನಾಗಿ ಬರತ್ತೆ ಅನ್ನೋ ಉದ್ದೇಶದಿಂದ ಮಾಡ್ತಾರೆ.
ಓಕೆ.
ನಾವು ಖಾಲಿ ಜಾಗ ವೇಸ್ಟ್ ಆಗ್ಬಾರ್ದು ಅಂತ ಹೇಳಿ ಅಲ್ಲಲ್ಲಿ ಕಾಡು ಮರಗಳನ್ನೆಲ್ಲ ಇರ್ಲಿ ಅಂತ ಹೇಳಿ ಹಾಕಿರೋದಷ್ಟೇ.
ಹಾಕಿದೆ. ಹಾಂ ಮುಂದೆ ಒಂದು ಟೈಮಲ್ಲಿ ಆದಾಯನೂ ಕೊಡ್ತೇವೆ.
ಹಾ, ಆದಾಯ ಕೊಡ್ಬೋದು, ಇಲ್ಲ ಅಂದ್ರೂ ಕಾಡಾಗಿ ಆದ್ರೂ ಇರತ್ತೆ ಅಲ್ಲಲ್ಲಿ ಅಂತ ಹೇಳಿ.
ಹಾಂ
ಎಲ್ಲದೂ ಇದೇ ಆಗತ್ತಲ್ಲ, ಕೃಷಿಯನ್ನೇ ಮಾಡ್ತಾ ಹೋದ್ರೆ. ಇದು ಒಂದು ಅರಣ್ಯ ಕೃಷಿ ಅಂತ ಇರ್ಲಿ ಅಂತ ಮಾಡಿ.
ಹೌದು ಸರ್. ಹಾಂ ತುಂಬ ಚೆನ್ನಾಗಿದೆ ಸರ್. ಇದರಲ್ಲೇ ಅರ್ಧ ಸ- ಸಣ್ಣಕ್ಕಿದಾವೆ, ಅರ್ಧ ದಪ್ಪಕ್ಕಿದಾವೆ. ಅದಕ್ಕೆ ಡೌಟ್ ಬಂತು ಸರ್, ಯಾಕೆ ಈ ಥರ ಅಂತೇಳಿ.
ಹೌದು ಹೌದು, ಇದ್ರಲ್ಲಿ ಆಚೆ ಈಚೆ ತೆಗೆದ್ರೆ ಸೆಂಟ್ರಿಂದು ಮತ್ತೆ ದಪ್ಪ ಆಗ್ತಾ ಹೋಗ್ತದೆ.
ಹ್ಞೂ ಹಾಂ ಸರ್. ಹೌದು.
ನಾವೇನ್ ಮಾಡಿದ್ದಂತ ಹೇಳಿದ್ರೆ, ನಾವು ಇದು ಸೇಲ್ ಮಾಡೋ ಉದ್ದೇಶ ಇಲ್ಲ, ಹಾಗಾಗಿ ಅದನ್ನ ಅಷ್ಟನ್ನು ಬಿಟ್ಟಿದ್ದೀವಿ.
ಸರ್, ಇಲ್ಲಿ ಕಾಳುಮೆಣಸು ಯಾವ ತರ ಬೆಳೆಸಿದ್ರಿ ಸರ್?
ಇಲ್ಲಿ ಇದು ಕಾಡು ಮರಗಳಿಗೆ ಸಿಲ್ವರ್ ಮರ ಮತ್ತೆ ಏನೇ ಮರ ಇದ್ರು ಇದು ಎಲ್ಲ ಮರಕ್ಕೂ ಬರೋದ್ರಿಂದ ಖಾಲಿ ಇರುವ ಮರ ಎಲ್ಲದಕ್ಕೂ ಹಾಕಿದೀವಿ ಕಾಳುಮೆಣಸನ್ನು.
ಹಾ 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 ಚೆನ್ನಾಗಿ ಬಂದಿದೆ ಸರ್. ಯಾವ ರೇಟ್ ಸರ್ ಇದು?
ಇದು Panniyur variety sir, Panniyur variety.
Panniyur variety.
ಇಲ್ಲಿ ಚೆನ್ನಾಗಿ ಬರುವಂತ ಸುಮಾರು ವೆರೈಟಿ ಬರುತ್ತೆ, ಬಟ್ ಇದಕ್ಕೆ ಸ್ವಲ್ಪ ಬಿಸಿಲು ಜಾಸ್ತಿ ಇರುವ ಜಾಗಕ್ಕೆ ಪಣಿಯೂರ್ ವೆರೈಟಿ ತುಂಬಾ ಚೆನ್ನಾಗಿ ಬರುತ್ತೆ.
ಹಾಂ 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 ಅಡಿಕೆ ಗಿಡಗಳೆಲ್ಲ ಹಾಕಿರಿ ಸರ್?
ಅಡಿಕೆ ಗಿಡದಲ್ಲೂ ಹಾಕಿದೀವಿ, ಎಲ್ಲದರಲ್ಲೂ ಹಾಕಿದೀವಿ.
ಹಾಂ ಹಾಂ
ಹಾಗೆ ಕಾಡು ಮರ, ವೇಸ್ಟ್ ಮರ ಯಾವ್ದಾವ್ದು ಖಾಲಿ ಇದೆ ಎಲ್ಲದಕ್ಕೂ ಮೆಣಸನ್ನು ಹಾಕೊಂಡು ಹೋಗಿದ್ದೀವಿ.
ಹಾಂ ಹಾಂ ಒಟ್ಟಿನಲ್ಲಿ ಅಡಿಕೆ ತೋಟದಲ್ಲಿ ಆ, ಅಡಿಕೆ ಮಾತ್ರ ಬೆಳೆಯೋದ್ರಿಂದ ಆ, ಉಪಯೋಗ ಇಲ್ಲ ಅಂತೇಳಿ ಈ ತರ ಎಲ್ಲ.
ಅಡಿಕೆ ಮಾತ್ರ ಒಂದ್ ವರ್ಷ ಈಲ್ಡ್ ಬಂದ್ರೆ ನಿಮ್ಗೆ ಏನಾದ್ರೂ ಸಿಗತ್ತೆ, ಒಂದ್ ವರ್ಷ ಸಿಗದೆ ಇರ್ಬೋದು, ಈಲ್ಡ್ ಡೌನ್ ಆದ್ರೆ ಕಷ್ಟ ಆಗತ್ತೆ, ಈ ತರ ಆಗತ್ತೆ.
ಹ್ಮ್ ಹ್ಮ್
ಇದು ಒಂದ್ ನಿರಂತರ ಏನಾದ್ರೂ ಬರ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹೆಲ್ಪ್ ಆಗ್ತಾ ಹೋಗುತ್ತೆ ಅನ್ನೋ ಉದ್ದೇಶದಿಂದ ಆ ತರ ಮಾಡ್ತಾ ಹೋಗಿರೋದು.
ಹ್ಮ್ ಹ್ಮ್ ಹ್ಮ್
ಇದು ನಮ್ದು ಮಾಮೂಲಿ ಒಂದ್ ಮೂವತ್ತೈದು ವರ್ಷದಿಂದ ಒಂದು ನರ್ಸರಿ ಮಾಡ್ತೀವಿ, ಅಡಿಕೆ ನರ್ಸರಿ.
ಹ್ಮ್ ಹ್ಮ್ ಹ್ಮ್
ಅದು ಈಗ ನರ್ಸರಿ ಹಾಕಿರುವಂಥದ್ದು, ಈ ವರ್ಷ ಹಾಕಿರುವಂತ ಗಿಡಗಳಿದು.
ಇದು ಯಾವ ತರ ಸರ್ ಅಡಿಕೆ ಯಾ- ಈ ಗಿಡಗಳು ಯಾವ ತರ ಚಾಯ್ಸ್ ಮಾಡ್ಕೊಂತೀರಿ ಬೀಜ ಮಾಡ್ಬೇಕಾದ್ರೆ?
ಹಾ, ಇದು ನಮ್ದು ತೀರ್ಥಹಳ್ಳಿ ವೆರೈಟಿ ಇದು.
ಹಾ ಸರ್.
ಇದನ್ನ ನಾವು ಬೀಜ ಅಂತ ಹೇಳಿದ್ರೆ ಇದರಲ್ಲಿ ಒಂದು ಐನೂರು ಆರ್ನೂರು ಕಾಯಿ ಇರುವಂತ ಕೊನೆಗಳನ್ನ ಬಿಟ್ಟು ಅದನ್ನ ಈ ತಿಂಗಳು ತೆಗಿತೀವಿ, ಈಗ ಫೆಬ್ರವರಿ.
ಗಿಡಗಳು ಯಾವ ತರ ಚಾಯ್ಸ್ ಮಾಡ್ತೀರಿ ಸರ್?
ಚಾಯ್ಸ್ ಅಂತ ಹೇಳಿದ್ರೆ ಇದ್ರದ್ದು ಫಸ್ಟ್ ನಾವು ಸೀಡ್ಸ್ ಚಾಯ್ಸ್ ಮಾಡ್ಬೇಕಾದ್ರೆ ಉದ್ದಕಾಯಿ ಸೆಲೆಕ್ಟ್ ಮಾಡ್ತೀವಿ. ಅದು ಮತ್ತೆ ಕೊನೆಯಲ್ಲಿ ಜಾಸ್ತಿ ಬರಬೇಕು ಅಂತ ಕೊನೆಗಳನ್ನು ಮಾತ್ರ ಬಿಟ್ಕೊಬಿಟ್ಟು
ಎಷ್ಟು ವಯಸ್ಸಾಗಿರೋ ಗಿಡಗಳು ಸರ್?
ಅದನ್ನ ಸಾಧಾರಣಕ್ಕೆ ಇಪ್ಪತ್ತೈದು ವರ್ಷದಿಂದ ಮೂವತ್ತೈದು ವರ್ಷದ ಏಜಿನ ಗಿಡಗಳು, ತುಂಬಾ ಏಜಿನ ಮರದ್ದು ಇದ್ ಮಾಡಲ್ಲ, ಮತ್ತೆ ಚಿಕ್ಕ ಮರಗಳದ್ದು ಬೀಜ ಕಿಟ್ಗಳಲ್ಲ ನಾವು ಅಂತ ಮರದ ಮಾತ್ರ ಸೆಲೆಕ್ಟ್ ಮಾಡಿ ಉದ್ದಕಾಯಿನೇ ಇಂಥದ್ದೇ ವೆರೈಟಿ ಬೇಕು ಅಂತ ಅದನ್ನೇ ಸೆಲೆಕ್ಟ್ ಮಾಡಿ ಅದನ್ನೇ ಮಾಡ್ತೀವಿ ನಾವು.
ಹಾ ಹಾ ಹ್ಮ್ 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 ಇದರಿಂದನೂ ಆದಾಯ ಬರ್ತಾ ಇದೆ, ಮಾರಾಟ ಆಗ್ತಾ ಇದೆ ಸರ್.
ಬರ್ತಾ ಇರತ್ತೆ ಸರ್, ಇದು ಆಗ್ತಾ ಇರತ್ತೆ. ಇದು ನಮ್ಗೆ ಮೊದ್ಲಿಂದನೂ ನಾವು ಅಡಿಕೆ ತೋಟದ ಕೃಷಿ ಶುರು ಮಾಡ್ದಲ್ಲಿಂದ ಶುರು ಮಾಡಿರೋ ಕೆಲಸ ಇದು.
ಓಹೋ ಹೋ ಹೋ
ಹಾಗಾಗಿ ಅದು ಮಾಮೂಲಿ ಕೆಲಸ ಆಗ್ಬಿಟ್ಟಿದೆ ನಮ್ಗೆ.
ಹಾ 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 ಪ್ರತಿ ವರ್ಷ ಮಾಡ್ತಾನೆ.
ಆ ಅಡಿಕೆ ಸಾಗುವಳಿ, ಗದ್ದೆ ಸಾಗುವಳಿ ಮಾಡೋದು ಹಾಗೆ ಅದಾದ ಕೂಡಲೇ ನರ್ಸರಿ ಮಾಡೋದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅಡಿಕೆ ಗಿಡದ್ದು ನಾವು ಬಹಳ ವರ್ಷ ಆಯ್ತು, ಮೂವತ್ತೈದು ವರ್ಷದಿಂದ ಇದನ್ನ ಮಾಡ್ಕೊ ಬರ್ತಾ ಇದೀವಿ.
Okay sir. Sir, ಕೊನೆಯದಾಗಿ ಅಡಿಕೆ ಬೆಳೆಗಾರರಿಗಾಗ್ಲಿ, ಹೊಸದಾಗಿ ಅಡಿಕೆ ಕೃಷಿ ಮಾಡೋರ್ಗಾಗ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಅಡಿಕೆ ಬೆಳೆಗಾರರಿಗೆ ಅಲ್ಲ, ನಾನು ಮೊದ್ಲಿಂದಾನು ನರ್ಸರಿ ಮಾಡ್ಬೇಕಾದ್ರೆ ನಾನು ಅಡಿಕೆ ಗಿಡ ಮಾರೋನಾದ್ರೂ ಕೂಡ ಅಡಿಕೆ ಗಿಡ ತುಂಬಾ ನೆಡಬೇಡಿ ಅಂತಾನೆ ಹೇಳ್ಕೊಂಬಂದವನು.
ಹಾ ಸರ್.
ಏ ಅಂದ್ರೆ ಇವಾಗ ಪರವಾಗಿಲ್ಲ, ರೇಟ್ ಇದೆ, ಬಟ್ ಇದು ಯಾವತ್ತೊಂದ್ ದಿವಸ ಬರೀ ಎಲ್ಲರೂ ಅಡಿಕೆ ಬೆಳೀತಿರೋದ್ರಿಂದ ಸಮಸ್ಯೆ ಆಗ್ತದೆ.
ಹೌದು ಸರ್.
ಅದಕ್ಕೋಸ್ಕರ ನಾವು ಮೊದ್ಲಿಂದಾನು ಹೇಳ್ತಾ ಇದ್ವಿ, ನಾನು ನರ್ಸರಿ ಮಾಡೋನಾದ್ರೂ ಎಲ್ಲರಿಗೂ ಒಂದ್ ಮಾತು ಹೇಳ್ತಿದ್ದೆ, ಅದ್ರ ಜೊತೆಗೆ ಏನಾದ್ರೂ ಬೆಳೀರಿ ಅಂತ ಹೇಳ್ಕೊಂಡು ಹೇಳ್ತಾನೆ ಇದ್ದೆ.
ಹ್ಮ್
ಹಾಗಾಗಿ ನಾವು ಆ ತರ ಮಾಡ್ಕೊ ಬಂದಿದೀವಿ. ಬಟ್ ಈ ವರ್ಷ ಎಲ್ಲ ತುಂಬಾ ಅಡಿಕೆ ಈಲ್ಡ್ ಕಡಿಮೆ ಇದೆ, ಎಲ್ಲರಿಗೂ ಪ್ರಾಬ್ಲಮ್ ಆಗ್ತದೆ.
ಹೌದು ಸರ್.
ಮಲ್ಟಿ ಕ್ರಾಪ್ ಇದ್ದವಾಗ ಯಾವ್ದೋ ಒಂದ್ರಲ್ಲಿ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ, ನಮ್ ಜೀವನಕ್ಕೆ ತೊಂದರೆ ಆಗಲ್ಲ ಅಂತ ಹೇಳೋದ್ ಬಿಟ್ರೆ ಅದ್ರಲ್ಲಿ ಏನೋ ದೊಡ್ಡ ಇನ್ಕಮ್ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನಮ್ ಪ್ರತಿ ತಿಂಗಳು ಪ್ರತಿ ವಾರ ಬಂದವಾಗ ನಮ್ಗೆ ಏನೋ ಒಂದ್ ಖರ್ಚಿಗೆ ಈ ದುಡ್ಡು ಸಹಾಯ ಆಗ್ತದೆ ನಮ್ಗೆ, ಆ ಬೆಳೆಗಳಿಂದ ಸಹಾಯ ಆಗ್ತದೆ.
ಹೊಂಟೋಗ್ತದೆ. ಹಾಂ ಸರ್. ನಾವು ಅಡಿಕೆಗೆ ಏನಾದ್ರು ದೊಡ್ಡ ಪ್ರಮಾಣದಲ್ಲಿ ಗೊಬ್ಬರ ಅದು ಕೊಡ್ಬೇಕಾದ್ರೂ ಇದರಿಂದ ಅಮೌಂಟ್ ಕಲೆಕ್ಟ್ ಆಗ್ತದೆ.
ಹಾಗಾಗಿ ಅದಕ್ ಮಾಡುವ ಎಲ್ಲ ಏನಂತ ಹೇಳಿದ್ರೆ ನಮ್ ಜನಗಳಲ್ಲಿ ಏನ್ ಬಂದಿದೆ ಅಂತ ಹೇಳಿ ಏನೇ ಮಾಡಕ್ ಹೇಳಿದ್ರು ಅಡಿಕೆ ಅಷ್ಟು ಈಸಿ ಅಲ್ಲ, ಅಡಿಕೆನಾದ್ರೂ ಹೆಂಗಾರು ಮಾಡ್ಬೋದು, ಅದು ಆಗಲ್ಲ ಇದಾಗಲ್ಲ ಅಂತಾರೆ. ನಾವು ತೆಂಗು ಮಾಡ್ಬೇಕಾದ್ರೂ ನಾವು ಒಂದಷ್ಟು ತೆಂಗು ಬೆಳಿತೀವಿ, ಅದು ನಮ್ಗೇನು ಸಮಸ್ಯೆ ಇಲ್ಲ. ಅದು ಕೂಡ ಪ್ರತಿ ದಿವ್ಸದ ಆದಾಯ, ದಿವ್ಸ ಕಾಯಿ ಮಾರ್ಕೋಬಹುದು.
ಹೌದು ಸರ್.
ಆ ತರ ಬೇಕಾದಷ್ಟಿದೆ. ಕಾಫಿಯಲ್ಲಾಗ್ಲಿ ನಮ್ಗೆ ಕೋಕೋ, ಲವಂಗ, ಜಾಯಿಕಾಯಿ, ಮೊಗ್ಗು ನಾನೇನು ತೋರ್ಸಿದ್ದೀನಿ, ಅದು ನಿಮ್ಗೆ ಬರೋದು ಒಂದು ಒಂದೊಂದು ತಿಂಗಳು ಬೆಳೆ. ಅದು ಈ ತಿಂಗಳು ಆದ ಕೂಡ ಇನ್ನೊಂದ್ ತಿಂಗಳು ಇನ್ನೊಂದ್ ಬೆಳೆ ಬರ್ತದೆ.
ಹಾಂ ಸರ್.
ಆ ಗೋಡಂಬಿ ಈ ತರದ್ದು.
ಹಾಂ ಸರ್.
ಅದ್ರಲ್ಲಿ ನೀರಿಲ್ದೆ ಇದ್ರಲ್ಲಿ ಕೆಲವಷ್ಟು ನೀರ್ ಕಡಿಮೆ ಇದ್ರೂ ಬೆಳೆಯುವಂತ ಬೆಳೆಗಳಿದಾವೆ. ಎಲ್ಲದನ್ನೂ ಹಾಕಿ ಮಲ್ಟಿ ಕ್ರಾಪ್ ಅಲ್ಲಿ ಕೃಷಿ ಮಾಡೋದು ನನ್ನ ಲೆಕ್ಕದಲ್ಲಿ ಯೋಗ್ಯ. ನಂತರ ಇವಾಗ ತುಂಬಾ ಜನಿಗೆ ಅದು ಅರ್ಥ ಆಗಿದೆ.
ಹಾಂ ಸರ್.
ಬಟ್ ಆ ತರ ಮಾಡೋದ್ರಿಂದ ನಿಮ್ಗೆ ಒಂದೇ ಬೆಳೆಯನ್ನು ನಂಬ್ಕೊಂಡಿರೋದು ಉಳಿತದೆ. ಅದ್ ಇಲ್ಲಿ ಮಲೆನಾಡು ಭಾಗದಲ್ಲಿ ಏನಾಗುತ್ತೆ, ಒಂದು ನಮ್ಗೆ ಕೊಳೆ ರೋಗ ಬರುತ್ತದೆ. ಮಳೆ ಜಾಸ್ತಿ ಆದ್ರೂ ಕೊಳೆ ರೋಗ ಬ- ಕೊಳೆ ರೋಗ ಬಂದ್ರು ತುಂಬಾ ಈಲ್ಡ್ ಕಡಿಮೆ ಆಗ್ತದೆ, ಒಂದು ವರ್ಷ ಜೀವನಕ್ಕೆ ಕಷ್ಟ ಆಗ್ತದೆ.
ಹೌದು ಸರ್, ಮಳೆ ಜಾಸ್ತಿ ಆಗಿ. ಹಾಂ.
ಅಂತ ಟೈಮಲ್ಲಿ ಮಲ್ಟಿ ಕ್ರಾಪ್ ಮಾಡೋದ್ರಿಂದ ಏನಾಗ್ತದೆ, ಅದ್ರೊಟ್ಟಿಗೆ ಇನ್ನೊಂದ್ ಬೆಳೆ, ಅದ್ರ ಜೊತೆಗೆ ಇನ್ನೊಂದ್ ಬೆಳೆ, ಆ ತರ ಆಗ್ತದೆ. ಇವಾಗ ಹೊಸದಾಗಿ ಮಾಡೋರು ಸ್ವಲ್ಪ ಅದನ್ನ ಟ್ರೈ ಮಾಡಿದ್ರೆ ಇನ್ನು ಪ್ಲ್ಯಾಂಡ್ ಆಗಿ ಮಾಡ್ಕೊಬೋದು.
ಚೆನ್ನಾಗಿರ್ತದೆ. ಹೌದು.
ಅದನ್ನ ಮಾಡ್ಲಿ ಅಂತ ನಾ ನಾನ್ ಮೊದ್ಲಿಂದಾನು ಹೇಳ್ಕೊಂಬಂದಿದ್ದೀನಿ, ಇವಾಗ ಕೂಡ ಜನಗಳಿಗೆ ಹೇಳೋದು ಅದನ್ನೇ, ಆ ತರನೇ ಮಾಡಿ ಅಂತ.
ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ಯಾವುದೇ ಬೆಳೆ ಆಗ್ಲಿ ಒಂದೇ ಬೆಳೆಯನ್ನ ಬೆಳ್ಕೊಂಡು ಅದ್ರ ಮೇಲೆ ಅವಲಂಬಿತವಾಗದೆ ಅದ್ರ ಜೊತೆಗೆ ಉಪ ಬೆಳೆಗಳನ್ನ ಬೆಳ್ಕೊಂಡ್ರೆ ಉತ್ತಮ ಆದಾಯವನ್ನು ಪಡಿಬಹುದು ಅಂತ ಹೇಳ್ತಾ ಇದ್ದಾರೆ. ಆ, ಆದಾಯ ಪಡಿತಾನೂ ಇದ್ದಾರೆ. ಆ ಇಷ್ಟೊತ್ತು ಅಡಿಕೆ ತೋಟದಲ್ಲಿ ತಾವು ಬೆಳೆದಿರುವಂತ ಬೆಳೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದರು. ಆ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಆ ಇದರಿಂದ ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ತಾ, ಆ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.